ಕೃಷ್ಣನ ಕೃಪೆ ಬೇಕು, ಕೊಟ್ಟ ಭಾಗ್ಯವೇ ಸಾಕೋ, ಶ್ರೀ ಕೃಷ್ಣನ ದಯೆ ಬೇಕು. ಫಸ್ಟ್ ನಾವು ಬೇರೆ ಕಲಾವಿದರನ್ನ ಸಹಿಸ್ಕೊಳ್ಬೇಕು, ನಮ್ಮವರು ಅಂತ ತಿಳ್ಕೊಬೇಕು.
ಹ್ಮ್.
ನೆಕ್ಸ್ಟು ನಾವು ಏನು ಸಹಾಯ ಮಾಡೋಕ್ಕೆ ಸಾಧ್ಯ ಅವರಿಗೆ ಅದು ಮಾಡಬೇಕು, ತೊಂದರೆ ಅಂತ ಮಾಡಬಾರ್ದು.
ಹ್ಮ್.
ಅವರು ಅವರು ತುಂಬ ದೊಡ್ಡ ದೊಡ್ಡ ಕಲಾವಿದ.
ಹ್ಮ್.
ಒಬ್ಬ ಕಲಾವಿದ ಎಂತಹ ಹೊಸ ಕಲಾವಿದರಿಗೆ ಹೊಸ ಕಲಾವಿದರಿಗೆ ಅದು ಮಹಿಳೆಯರಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಪ್ರಾಮಿನೆನ್ಸ್ ಕೊಡಬೇಕು ಅನ್ನೋದನ್ನು ಎಸ್ ಪಿ ಬಿ ನನಗೆ ತೋರಿಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. S P B. <chuckles>
S P B ಪಾ S P B S P B ಅಂತ ನನಗೆ ಎಷ್ಟು ಆಶ್ಚರ್ಯ ಅಂದರೆ, ಎಸ್ ಪಿ ಬಿ ಅಂತ ಫಸ್ಟು ನಾನು ಅವ್ರ ಹತ್ರ ಒಂದು ನೂರ ಮೂವತ್ತು ಹಾಡು ಹಾಡ್ಸಿದ್ದೀನಿ ನಾನು ಇಲ್ಲಿ ತನಕ.
ಹ್ಮ್. ಓಕೆ. ಹ್ಮ್.
ಪಿಕ್ಚರ್ಗೂ ಎರಡು ಹಾಡು, ಎರಡು ಪಿಕ್ಚರ್ಗೂ ಎರಡು ಹಾಡು ಹಾಡಿದ್ದಾರೆ. ಫಸ್ಟು ನಾನು ನನಗೆ ಹಾಡಿದವರು ಯಡಿಯೂರು ದೊರೆ ಅಂತ ಒಂದು ಕ್ಯಾಸೆಟ್.
ಹ್ಮ್ ಹ್ಮ್ ಹ್ಮ್.
ಆ ಯಡಿಯೂರು ದೊರೆ ಹಾಡು ಕ್ಯಾಸೆಟ್ ನಾನು ಮದ್ರಾಸಲ್ಲಿ ಇಲ್ಲೇ ರೆಕಾರ್ಡ್ ಮಾಡ್ಕೊಂಡು ಟ್ರ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋದೆ.
ಹ್ಮ್.
ಅದಕ್ಕೆ ಮುಂಚೆ ನಮ್ಮ ಸ್ಟುಡಿಯೋ ತುಂಬ ಬರೋರು ಪಾಪ, ಬಂದರೆ ಬರೋರು. ಆ ಎರೆ ತುಂಬಿ ಹಾಡಿದನು, ಆ ಇದಕ್ಕೆ ನಾನು ಸಲ ನನ್ನ ಜ ಕರೆದಿದ್ರು, ಅತಿಥಿಯಾಗಿ ಕರೆದಿದ್ರು.
ಹ್ಮ್.
ಅಲ್ಲಿ ಅಲ್ಲಿ ಪಾಪ ಕೇಳಿದ್ರು, ಅಲ್ಲ ಯಾವಾಗಮ್ಮ ನೀವು ಹಾಡು ಬರೀತೀರಾ, ಯಾವಾಗ ಸಮಯ ಸಿಗತ್ತೆ ನಿಮಗೆ, ನಾವಾಗ ನಮ್ಮ ಬಂದು ನಮ್ಮ ಮೊಸರನ್ನ ಕಾಫಿ ತಿಂಡಿ ಎಲ್ಲ ಕೊಡ್ತಾ ಇರ್ತೀರಲ್ಲ, ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಹಾಡು ಬರೆಯೋಕ್ಕೆ ಅಂತಂದರು. ಅಂದರು ಅಂದರೆ ಅವರು ಅವರು ತುಂಬ ದೊಡ್ಡ ದೊಡ್ಡ ಕಲಾವಿದ.
<laughs> ಹ್ಮ್.
ಒಬ್ಬ ಕಲಾವಿದ ಎಂತಹ ಹೊಸ ಕಲಾವಿದರಿಗೆ ಹೊಸ ಕಲಾವಿದರಿಗೆ ಅದು ಮಹಿಳೆಯರಿಗೆ ಎಷ್ಟು ಗೌರವ ಕೊಡಬೇಕು, ಎಷ್ಟು ಪ್ರಾಮಿನೆನ್ಸ್ ಕೊಡಬೇಕು ಅನ್ನೋದನ್ನು ಎಸ್ ಪಿ ಬಿ ನನಗೆ ತೋರಿಸ್ಕೊಟ್ರು.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್. ಹ್ಮ್.
ಆಗ ಅವ್ರಿಗೆ ಅಷ್ಟು ಜನ ಗೊತ್ತಾಗೋಯ್ತು ಒಂದೇ ಸಲ, ಓ ಇವರು ಇವ್ರ ಮನೆಗೆ ಬಂದರೆ ಮೊಸರನ್ನ ಕೊಟ್ಟಿದ್ರು, ಇವರು ಬಂದರೆ ಬಂದವ್ರಿಗೆಲ್ಲ ಉಪಚಾರ ಮಾಡ್ತಾರೆ ಅಂತ.
ಹ್ಮ್ ಹ್ಮ್. <chuckles>
ಅಂದರೆ ಒಂದು ರೀತಿ ಇಷ್ಟು ಸಾಲದು ಅಂಥೇಳಿ ಅಲ್ಲಿ ಒಂದು ಸಲ ಹಾಡು ಹಾಡಿದ್ರು ಆ ಯಡಿಯೂರು ದೊರೆ.
ಹ್ಮ್ ಹ್ಮ್. ಹ್ಮ್.
ಹಾಡು ಐದೇ ನಿಮಿಷ, ಐದು ನಿಮಿಷ ಹಾಡು, ಐದೇ ನಿಮಿಷ ಹಾಡಿದ್ದವ್ರು ಟಕ್ ಓಕೆ.
ಹ್ಮ್.
ನಂಗೆ ಆಶ್ಚರ್ಯ ಆಯ್ತು, ಹೆಂಗೆ ಇವ್ರಿಗೆ ಏನೋ ಗೊತ್ತುಬಿಟ್ಟಿತ್ತ, ಇವ್ರಿಗೆ ಗೊತ್ತಿತ್ತ ನಮ್ಮ ಟ್ಯೂನ್ ಏನಾದರೂ ಮುಂಚೆನೇ ಕಲ್ತ್ಕೊಂಡ್ಬಿಟ್ಟಿದ್ರ ಅಂತ.
<laughs>
ಆವಾಗ ಕೊಟ್ಟಿದ್ದೀನಿ ನಾನು, ಆ ಕ್ಯಾಸೆಟ್ ಕೊಟ್ಟೆ.
ಓಕೆ.
ಆಗ ಹಾಡು ಬರ್ಕೊಂಡ್ರು, ಬರ್ಕೊಂಡು ಐದು ನಿಮಿಷ ಟೈಮ್ ಕೊಡ್ತಾರೆ ಕೊಡ್ತಾರೆ.
ಹ್ಮ್.
ಯೂಶ್ವಲಿ ಎಸ್ ಪಿ ಬಿ ಒಂದು ದೊಡ್ಡ ಒಂದು ಪುಸ್ತಕ ಇರ್ತಾರೆ, ಲೆಡ್ಜರ್ ಇಟ್ಟಿರ್ತಾರೆ, ಅದರೆಲ್ಲ ಬರ್ಕೋತಾರೆ.
ಹ್ಮ್. ಓಕೆ.
ಯಾರು ಮ್ಯೂಸಿಕ್ ಡೈರೆಕ್ಟ್ರು, ಯಾರು ಲಿರಿಕ್ಸು, ಪ್ರೊಡ್ಯೂಸರ್ ಯಾರು, ಸಬ್ಜೆಕ್ಟ್ ಯಾವುದು, ಕಂಪ್ನಿ ಯಾವುದು, ಡೇಟು, ಇಷ್ಟು ಬರ್ಕೋತಾರೆ.
ಹ್ಮ್. ಓಕೆ.
ಇಷ್ಟು ಇವತ್ತು ಇದೆ ಅವ್ರ ಹತ್ರ ದೊಡ್ಡ ಪುಸ್ತಕ ಆಯಿತು.
ಹ್ಮ್ ಹ್ಮ್ ಹ್ಮ್.
ಇಷ್ಟು ದೊಡ್ಡ ಪುಸ್ತಕ ಇಟ್ಟಿರ್ತಾರೆ, ಪುಸ್ತಕ ಅಲ್ಲೇ ಇಟ್ಟಿರ್ತಾರೆ ಟೇಬಲ್ ಮೇಲೆ. ಅವ್ನು ಚಿಕ್ಕ ರೂಮು, ನಾನು ಕೋದಂಡಪಾಣಿ ಸ್ಟುಡಿಯೋ ಅಲ್ಲಿಗೆ ಒಳಗೆ ಹೋಗ್ತಾ ಇದ್ದೆ, ಅಲ್ಲೇ ನಾನು ರೆಕಾರ್ಡಿಂಗ್ ಮಾಡಿದ್ದು.
ಹ್ಮ್. ಹ್ಮ್. ಓಕೆ. ಹ್ಮ್.
ಆವಾಗ ನಾವು ಹೇಳಿದ್ರೆ ಅವರೆಲ್ಲ ಬರ್ಕೋತಾರೆ. ಆಮೇಲೆ ನನ್ನ ನಾನು ಯೂಶ್ವಲಿ ಕನ್ನಡ ಅರ್ಥ ಆಗುತ್ತೆ, ಅವ್ರು ತೆಲುಗುಲಿ ಬರ್ಕೋತಾರೆ.
ಹ್ಮ್.
ನಾನು ಎಲ್ಲ ಕತೆ ನಾನು ನಾನು ಮಾಡೋದೆಲ್ಲ ನಾನು ಬರ್ದಿರೋ ಹಾಡೇ ಅವ್ರು ಹಾಡಿರೋದು. ಸೊ ನಾ ಎಲ್ಲ ಹೇಳೋದು ಕತೆ ಹಿಂಗೆ ಹಿಂಗಿದೆ ಹಿಂಗಿದೆ ಅಂತ.
ಓಕೆ. ಹ್ಮ್.
ಅವ್ರ ತಾನ ಅಣ್ಣ ಅಣ್ಣ ಅಂತ ಅದೊಂದು ಅಂತ ಹಿಂಗಿದೆ ಹಿಂಗಿದೆ ಅಂತೆಲ್ಲ ಹೇಳ್ತಾ ಇದ್ದೆ ಅವ್ರಿಗೆ.
ಹ್ಮ್.
ಆಮೇಲೆ ಹಾಡು ಆಶ್ಚರ್ಯ, ಅದು ಹೆಂಗೆ ಇಷ್ಟು ಬೇಗ ಹಾಡ್ಬಿಟ್ರು ಅಂತ.
ಹ್ಮ್. <chuckles>
ಏನೋ ಏನಾದರೂ ಅಷ್ಟೇ ಒಂದೇ ಸಲ ಓಕೆ ಅಂತ ಅಷ್ಟು ಇದಾಯ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಇನ್ನೊಂದು ಸಲ ಮಂಜುನಾಥ ಅಂತ ಒಂದು ಕ್ಯಾಸೆಟ್, ಮಂಜುನಾಥ ಅಂತ ಒಂದು ಕ್ಯಾಸೆಟ್, ಹದಿನೆಂಟು ಹಾಡು ಒಟ್ಟಿಗೆ ಹಾಡಿಸ್ದೆ ಮಂಜುನಾಥ ಒಂದು.
ಹ್ಮ್ ಹ್ಮ್.
ಅದರಲ್ಲಿ ಅವ್ರು ತುಂಬ ಇಷ್ಟ ಆಗೋಯ್ತು ಎಸ್ ಪಿ ಬಿಗೆ.
ಹ್ಮ್ ಹ್ಮ್.
ಹಾಡುಗಳು ಎಲ್ಲ ಹಾಡು ಆದಮೇಲೆ ನಾನು ಪಿಕ್ಚರ್ ಹಾಡು ಬರೆದಿದ್ದೆ, ಅಲ್ಲಿ ಹೋಗಿದ್ದೆ. ಅಲ್ಲಿ ಅವರು ಮ್ಯೂಸಿಕ್ ಡೈರೆಕ್ಟ್ರಿಗೆ ಚೆನ್ನಾಗಿ ಬೈದಿದ್ರು. ಬೈದು ಅದೇ ಫಸ್ಟ್ ಟೈಮ್ ನಾನು ಎಸ್ ಪಿ ಬಿ ಕೋಪ ಬಂದಿದ್ದು ನೋಡಿ ನೋಡೇ ಇರಲಿಲ್ಲ. ಇವತ್ತು ಎಲ್ಲ ಆದಮೇಲೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂದರು. ನಾನೇನಂತ ತಿಳ್ಕೊಂಡೆ, ಬಹುಶಃ ಅವ್ರು ಬೈದ್ರಲ್ಲ ಮ್ಯೂಸಿಕ್ ಡೈರೆಕ್ಟ್ರಿಗೆ ನಾನು ಗ್ಯಾರಂಟಿ ಬೈತೆ ಬೈತಾರೆ ಅಂತ ಗೊತ್ತಾಯಿತು. ನಮ್ಮ ಯಜಮಾನ್ರು ಇಬ್ಬರು ಇಲ್ಲಿಂದ ಯೂಶ್ವಲ್ ಡ್ರೈವ್ ಮಾಡ್ಕೊಂಡು ಹೋಗೋದು ನಾವು ಮಡ್ರಾಸ್ಗೆ, ಅವರೇ ಯಜಮಾನ್ ಡ್ರೈವ್ ಮಾಡೋದು. ಆಮೇಲೆ ಅಲ್ಲಿ ಹೋಟ್ಲು ಇಳ್ಕೊಳ್ಳೋದು, ಪಾಮ್ ಗ್ರೋವ್ ಇಳ್ಕೊಳ್ಳೋದು, ಎರಡು ಒಂದು ದಿವಸ ಎರಡು ದಿವಸ ರೆಕಾರ್ಡ್ ಮಾಡ್ಕೊಂಡು ವಾಪಸ್ ಬರೋದು ಹಾಗೆ. ಅವತ್ತು ಹದಿನೆಂಟು ಹಾಡಲ್ಲ, ನಾಲ್ಕು ದಿವಸ ಉಳ್ಕೊಂಡಿದ್ದು. ಕಡೆಗೆ ಇಲ್ಲಿ ಒಂದು ಮಹದೇಶ್ವರ, ಒಂದು ಮಲ್ ಮಂಜುನಾಥ ಎರಡು ಮಿಕ್ಸ್ ಮಾಡಿದ್ವಿ ನಾವು. ಸರಿ, ಎರಡು ಹಾಡಾದಮೇಲೆ ಒಂದು ನಿಮಿಷ ಒಂದು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು ಅಂದ್ರಲ್ಲ, ನಾನು ಹೆದರಿಕೆ ಆಯಿತು. ಆಮೇಲೆ ಯೂಶ್ವಲ್ ನಮ್ಮ ಯಜಮಾನರು ಹೆಂಗಂದ್ರೆ ತುಂಬ ಡಿಸಿಪ್ಲಿನು, ತುಂಬ ಪ್ರಿನ್ಸಿಪಲ್ ಮ್ಯಾನು. ಹಂಗೆ ತಪ್ಪು ಮಾಡೋದು ಚೆನ್ನಾಗಿ ಬೈತಾರೆ. ಇವ್ರು ಬೈದರೆ ನಾನು ಲೈಫ್ ಲಾಂಗ್ ನೆನ್ಸ್ಕೋಬೇಕು, ಹಂಗೆ ಬೈತಾರೆ.
<laughs>
ಅದಕ್ಕೇನು ಮಾಡಿದೆ, ಏನಾದರೂ ಎಸ್ ಪಿ ಬಿ ಬೈದರೆ ಇವ್ರು ಗೊತ್ತಾಗ್ಬಿಟ್ರೆ ಇವ್ರು ನನ್ನ ಮಡ್ರಾಸಿಂದ ಬೆಂಗಳೂರು ತನಕ ಬೈಕೊಂಡ್ಬರ್ತಾರಲ್ಲ ಡ್ರೈವ್ ಮಾಡಿಕೊಂಡು.
<laughs>
ಅದಕ್ಕೇನು ಮಾಡಿದೆ, ಒಂದು ನಿಮಿಷ ನೀವು ಇಲ್ಲೇ ಇರಿ ಅಂತ ಹೇಳ್ಬಿಟ್ಟು ಅವನು ಕೂರಿಸ್ಬಿಟ್ಟು, ಅಣ್ಣ ಏನೋ ಕರೀತಾ ಇದ್ದಾರೆ ಅಂತ ಒಳಗೋದೆ.
<laughs> ಓಕೆ.
ಹೊರಗಡೆ ಕೂರಿಸ್ಬಿಟ್ಟು ಒಳಗೆ ಹೋದ ತಕ್ಷಣ ಸೀರಿಯಸ್ ಆಗಿದ್ದರು ಎಸ್ ಪಿ ಬಿ. ನೀವು ರಂಗರಾವ್ ಹಾಡು ಕೇಳಿದ್ದೀರಮ್ಮ, ಮ್ಯೂಸಿಕ್ ಕೇಳಿದ್ದೀರಾ ಅಂದರು. ಕೇಳಿದ್ದೀನಿ ಅಣ್ಣ ಅಂದೆ. ಉಪೇಂದ್ರ ಇದು ಅಲ್ಲ ಉದಯಶಂಕರ್ ಹಾಡು ಬರೆದಿರೋದು ಅದು ಕೇಳಿದ್ದೀರಾ, ಓದಿದ್ದೀರಾ ಅವ್ರ ಸಾಹಿತ್ಯ ಅಂದರು. ಹ್ಞೂ ಓದಿದ್ದೀನಿ ಅಂದ್ಕೊಂಬಿಟ್ಟೆ ನಾನು. ಉದಯಶಂಕರ್ ಪಕ್ಕ ಮಹಾನುಭಾವ, ಇಂಥ ಒಳ್ಳೊಳ್ಳೆ ಹಾಡು ಬರೆದವರು. ರಂಗರಾವ್ ಅಷ್ಟು ತುಂಬ ಮೆಲೋಡಿ ಹಾಡು ಬರೆದವರು. ಏನೋ ಬಹುಶಃ ತೊಂದರೆ ಇದೆ ಅಂತ ನನಗೆ ತುಂಬ ಕನ್ಫರ್ಮ್ ಆಗೋಯ್ತು. ಮುಖ ಎಲ್ಲ ಇಷ್ಟಾಗಲಾಗೋ ಹೆದರಿಕೆ, ಡವಡವ ಹೊಡೋಕೆ ಎದೆ ಹೊಡ್ಕೊಳ್ಳೋ ಶುರುವಾಯಿತು. ಏನು ಮಾಡೋದಪ್ಪ ದೇವರೇ, ದೇವ್ರೇ, ನನ್ನ ಹನುಮಂತ, ನನ್ನ ಆರಾಧ್ಯ ದೇವ ಹನುಮಂತ, ಹನುಮಂತ ನಿನ್ನ ಕಾಪಾಡಪ್ಪ ಅಂತ ಕೇಳ್ಕೊಂಡೆ. ರಾಮ ಹನುಮಂತ ಅಂತ. ಅಷ್ಟರೊಳಗೆ ನೋಡಿ, ಚಿ ಉದಯಶಂಕರ್ ಅವರ ಸಾಹಿತ್ಯ, ರಂಗರಾವ್ ಅವರ ಸಂಗೀತ ಎರಡೂ ಕೂಡ ನಿಮ್ಮಲ್ಲಿ ನಾನು ನೋಡಿ ಕಂಡುಬಿಟ್ಟೆ. ಎರಡೂ ಕೂಡ ನಿಮ್ಮಲ್ಲಿ ಬ್ಲೆಂಡ್ ಆಗಿದೆ. So beautiful songs, beautiful song, wow ಅಂದರು. ನಿಜನೋ ಸುಳ್ಳು, ನಿಜನೋ ಸುಳ್ಳು. ಒಂದು ಸಲ ನಂಗೆ ಅನಿಸ್ತು, ನಾನೇನು ತುಂಬ ಚಿಕ್ಕೋಳು, ಏನು ನಿಜವಾಗ್ಲೂ ನಿಜವಾಗ್ಲೂ ನಾವು ಹೇಳಿ ನಿಜನಾ ಇಲ್ವೋ ಸುಳ್ಳು ಇಲ್ಲ ಬೇಕಂತ ಹೇಳ್ತಾರೋ ಅಂತ ಆಯಿತು.
ಓಕೆ.
ಆಮೇಲೆ ರಿಯಲಿ ರಿಯಲಿ ಅಂತ ಹೇಳ್ಬಿಟ್ಟು ಹೇಳೋದು, ಇಲ್ಲಮ್ಮ ತುಂಬ ಚೆನ್ನಾಗಿ ಅಣ್ಣ, ನನ್ನ ನಮಸ್ಕಾರ, ನಂಗೆ ಗೊತ್ತಿಲ್ಲ ಅಣ್ಣ, ನಾನು ಏನೋ ನನ್ನ ಮನಸ್ಸಿಗೆ ಅನ್ಸಿದ್ದು ನಾನು ಬರೆದಿದ್ದೀನಿ, ಸಾಹಿತ್ಯ ಸಂಗೀತ ಎರಡೂ ನಂದೇ ಯೂಶ್ವಲಿ ಅಂತ ಹೇಳೋದು. ಇಲ್ಲ ಇಲ್ಲ ತುಂಬ ಚೆನ್ನಾಗಿ ಬರೆದಿದ್ದೀರ ಅಂದ್ಬಿಟ್ಟು ಅದರಲ್ಲಿ ನನ್ನ ದೇಹವೇ ಧರ್ಮಸ್ಥಳದ ನಿನ್ನ ಪುಣ್ಯ ದೇಗುಲ ಅಂತ ಒಂದು ಹಾಡು ಬರುತ್ತೆ. ಅದು ತುಂಬ ಖುಷಿಯಾಗುತ್ತೆ ಅವ್ರಿಗೆ ಆ ಹಾಡು. ಅದು ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಬರೆದಿದ್ದೀರ ಹಾಡು, ಎಕ್ಸಲೆಂಟ್ ಎಕ್ಸಲೆಂಟ್, ತುಂಬ ಚೆನ್ನಾಗಿ. ನಿಮ್ಗೆ ಯಾಕೆ ಪುರಸ್ಕಾರ ಸಿಕ್ಕಿಲ್ಲ ಇನ್ನು ಅಂದರು.
<laughs>
ಇದೆ ಅಣ್ಣ, ಪುರಸ್ಕಾರ ಸಿಕ್ಕಿದೆ, ನಮ್ಮ ಸ್ಟುಡಿಯೋ ಬರೋರಿಗೆಲ್ಲ ನನಗೆ ಗೊತ್ತಿರುತ್ತೆ, ನಮ್ಮ ಫೀಲ್ಡವ್ರಿಗೆ ಗೊತ್ತಿರ, ಸಿಕ್ಕಿದೆ ಅಂದರು. ಇಲ್ಲ ಇಲ್ಲ, ನಿಮಗೆ ಸರಿಯಾದ ಪುರಸ್ಕಾರ ಸಿಕ್ಕಿಲ್ಲ ಅಂದರೆ ನೋಡಿ, ಒಬ್ಬ ದೊಡ್ಡ ಒಬ್ಬ ಕಲಾವಿದನಿಗೆ ಈಗ ಈಗ ಹೆಂಗಿದೆ, ಆಗ ಹೆಂಗಿತ್ತು ಯೋಚನೆ ಮಾಡಿ.
<laughs> ಕರೆಕ್ಟ್.
ಈಗ ನಾವು ಅವಾರ್ಡ್ ತೊಗೊಂಬಿಟ್ರೆ ಸದ್ಯ ಸಾಕು, ಬೇರೆ ಸಿಗಲೇಬಾರ್ದು ಅಂತಾರೆ. ಒಬ್ಬ ಅವಾರ್ಡ್ ತೊಗೊಂಡವನು ಇನ್ನೊಬ್ಬ ತಗೊಳ್ದೇ ಇರೋನಿಗೆ ಕೂತ್ ಹೋಗಿ ಕೂತು ಅವನು ಶಿಫಾರಸು ಮಾಡಿ ಕೊಡಿಸ್ಬೇಕು ಅಂತ ಯಾವ ಕಲಾವಿದರಿಗೂ ಇಲ್ಲ.
ಕರೆಕ್ಟ್.
ಆಗ ಅವ್ರು ಇಲ್ಲ ಕೇಳಿ, ಇಲ್ಲ ಇಲ್ಲ ನಾನು ಸೂರಿಗೆ ಹೇಳ್ತೇನೆ ಸೂರಿಗೆ ಹೇಳ್ತೇನೆ ಅಂತ ಹೇಳಿ ಇ ಟಿ ವಿ ಸೂರಿ ಇದ್ರಲ್ಲ ಆವಾಗ, ಸೂರಿ ಅವರು ಅಲ್ಲಿ ನಿರ್ದೇಶಕರಾಗಿದ್ದರು, ಹೆಡ್ ಆಗಿದ್ದರು, ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ ಅಂತ ಕಾಣುತ್ತೆ. ನಾನು ಸುಮ್ಮನೆ ಆಗ್ಬಿಟ್ಟೆ, ಅಣ್ಣ ಇಲ್ಲ ಅಣ್ಣ ಆದರೆ ಏನು ಬೇಡ, ನಾನು ಮನೆಯಲ್ಲೇ ನಾನು ಗೃಹಿಣಿ, ತುಂಬ ಸಂತೋಷ, ನಾನು ಸಂತೃಪ್ತಿ ಇದ್ದೀನಿ, ನನಗೇನು ಅತೃಪ್ತಿ ಇಲ್ಲ ಅಣ್ಣ, ಚೆನ್ನಾಗಿದ್ದೀನಿ ಅಂತೆಲ್ಲ ಹೇಳಿ ನಮಸ್ಕಾರ ಮಾಡಿ ಬಂದ್ಬಿಟ್ಟೆ. ಅದಾಗೊಂದು ಐದಾರು ತಿಂಗಳು ಮೂರು ತಿಂಗಳು ಆಗಿರಬೇಕು, ಇ ಟಿ ವಿಯಿಂದ ನನ್ನ ಹಾಡು ನನ್ನದು ಅಂತ ಒಂದು ಕಾರ್ಯಕ್ರಮ ಮಾಡಿದ್ರು, ಎರಡು ಶನಿವಾರ ಎರಡು ಶನಿವಾರ. ಅದರಲ್ಲಿ ರಾಜನ್ ನಾಗೇಂದ್ರ, ವಸಂತ್ ಕನಕಾಪುರ್, ಆಮೇಲೆ ರತ್ನಮಾಲಾ ಪ್ರಕಾಶ್, ನಂದು ಮಾಡಿದ್ರು. ಮಾಡಿ ನನಗೆ ನಮಗೆ ಟೆನ್ ತೌಸಂಡ್ ರುಪೀಸ್ ನಮ್ಮ ಪೇಮೆಂಟು ಕೊಟ್ಟು ನಮಗೆ ಎರಡು ಹಾಡು ತುಂಬ ಚೆನ್ನಾಗಿ, ಅದನ್ನು ನಮ್ಮ ಅಪರ್ಣ ವಸ್ತಾರೆ ಅವರು ಇದೇ ಥರ ನೀವು ನನಗೆ ಮಾಡ್ತಾ ಇದ್ದೀರಲ್ಲ ಹಾಗೆ ಕೂತು ನಾನು ಹಾಡೋಕ್ಕೆ ನಾನು ಸುರೇಖನ ಕರೆದಿದ್ದೆ.
ಓಕೆ
ಅಂದರೆ ಎಲ್ಲ ಹಾಡುಗಳು ನಮಗೆ ನೆನಪಿರಲ್ಲ, ಮತ್ತು ಹಾಡುಗಾರರು ಬೇರೆ, ಸಂಯೋಜಕರು ಬೇರೆ ಅಲ್ವಾ.
ಹೌದು.
ಹಾಗಾಗಿ ನಾನು ಅವಳನ್ನ ಕೂರಿಸಿದ್ದೆ ಹಾಡೋಕ್ಕೆ. ಇವರು ಅಪರ್ಣ ಯಾವ್ದು ಹೇಳಿ ಕೇಳಿದ ತಕ್ಷಣ ಈ ಹಾಡು ಹಾಡಮ್ಮಂತ ಸುರೇಖ ಹತ್ರ ಹಾಡ್ಸಿದ್ರು. ಬ್ಯೂಟಿಫುಲ್ ಆಗಿ ಬಂತು ಪ್ರೋಗ್ರಾಮ್ ಅದು. ಎಸ್ ಪಿ ಬಿ ಅವರು ನನಗೆ ಕೊಟ್ಟಂತಹ ಒಂದು ಪ್ರೀತಿ, ಗೌರವ, ಮರ್ಯಾದೆ. ಕಲಾವಿದರಿಂದ ಏನು ನಾವು ಕಲಿಬೇಕು ಅಂದರೆ ಇನ್ನೊಬ್ಬ ಕಲಾವಿದರನ್ನು ಹೆಂಗೆ ನಾವು ನಾವು ಅದನ್ನು ಅವರನ್ನ ಫಸ್ಟು ಸಹಿಸ್ಕೊಳ್ಬೇಕು. ಈಗ ಫಸ್ಟ್ ಸಹಿಸ್ಕೊಳ್ಳಲ್ಲ. ಇವಾಗ ಇರೋದೇನು ಅಂದರೆ ನಮಗಿರೋದು ಹೊಟ್ಟೆಗಿಚ್ಚೆ ಫಸ್ಟ್ ಇವಾಗ ಮೇಯ್ನ್ ಇರೋದು. ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದ, ಕವಿಗೆ ಕವಿ ಮುನಿಮ ಅಂತ ಒಬ್ರು ಹೇಳ್ತಾರೆ ಕವಿ, ಒಬ್ಬ ಕವಿ ಇನ್ನೊಬ್ಬ ಕವಿ ಕಂಡ್ರೆ ಆಗಲ್ವಂತೆ. ಹಾಗೆ ಸಂಗೀತಗಾರರಿಗೂ ಇದ್ದೇ ಇರುತ್ತೆ. ಯಾಕೆ ಅಂದರೆ ಅಸಹನೆ ಅಷ್ಟೇ. ಆ ಅಸಹನೆಯನ್ನು ಹೋಗಿಸ್ಕೊಂಡು ಸಹನೆ ಇರಬೇಕು ಒಂದು. ಫಸ್ಟು ಸಹಿಸ್ಕೊಳ್ಬೇಕು, ಟಾಲರೆನ್ಸ್ ಅಂತ ಒಂದು ನಂಗೆ ಒಂದೇ ಪಾಠ ಇತ್ತು ನನಗೆ, ನಾನು ಬಿ ಎ ಓದ್ತಾ ಇದ್ದಾಗ. ಫಸ್ಟ್ ನಾವು ಬೇರೆ ಕಲಾವಿದರನ್ನ ಸಹಿಸ್ಕೊಳ್ಬೇಕು, ನಮ್ಮವರು ಅಂತ ತಿಳ್ಕೊಬೇಕು. ನೆಕ್ಸ್ಟು ನಾವು ಏನು ಸಹಾಯ ಮಾಡೋದು ಸಾಧ್ಯ ಅವರಿಗೆ ಅದು ಮಾಡಬೇಕು, ತೊಂದರೆ ಅಂತ ಮಾಡಬಾರ್ದು. ಅದು ಸಾಧ್ಯ ನನ್ನ ಉದ್ದೇಶ ಇದೆ, ನಾನು ಕಲ್ತಿದ್ದಿದ್ದೆ ಎಸ್ ಪಿ ಬಿಯಿಂದ ಕಲ್ತಿದ್ದಿದೆ. ನಾನು ಯಾವುದೇ ಕಲಾವಿದರು ಹೊಸಬ್ರು ಯಾರೇ ಬಂದರು ನಮ್ಮ ಯಜಮಾನರು ಹೇಳೋರು, ಅವರ ಮೊದಲ ಒಂದು ನೆನಪು ಸವಿಯಾಗಿರಬೇಕು, ಆ ಥರ ನಾವು ಮಾಡಬೇಕು. ಯಾವ ಮನ್ಸಿಗೂ ಯಾರನ್ನೂ ನಿರಾಸೆ ಮಾಡಬಾರ್ದು. ಯಾವುದೇ ಕಲಾವಿದರು ಬಂದರು ಅವ್ರಿಗೆ ತೊಂದರೆ ಆಗಬಾರ್ದು, ಅವ್ರ ಊಟಕ್ಕಾಗಲಿ ನಿಂತ್ಕೊಳ್ಳೋಕ್ಕಾಗಲಿ ಅವ್ರಿಗೆ ಆಸರೆಗಾಗಲಿ ಅವಕಾಶಕ್ಕಾಗಲಿ ಕಷ್ಟಪಡ್ಬಾರ್ದು. ನಮ್ಮ ಕೈಲಾದಷ್ಟು ನಾವು ಹೆಲ್ಪ್ ಮಾಡೋಣ ಅದು ನೆನ್ಸ್ಕೋತಾರೆ ಪಾಪ ಅವರು, ಅವ್ರು ಸವಿ ನೆನಪಾಗಿರ್ಬೇಕು ಅದು ಅಂತ ನಮ್ಮ ಯಜಮಾನರು ಹೇಳೋರು. ಹಾಗೆ ನಾನು ಯಾವ ನರಸಿಂಹ ನಾಯಕ್ ಆಗಲಿ, ರಮೇಶ್ ಚಂದ್ರ, ಸುರೇಖಾ, ಯಶವಂತ್ ಹಳಬಂಡಿ, ನಟರಾಜ್ ಶರ್ಮಾ, ಎಮ್ ಎಸ್ ಗಿರಿಧರ್, ಯಾರ್ಯಾರು ನಮ್ಮ ಹತ್ರ ಬಂದರು. ನಾವು ಕಸ್ತೂರಿ ಶಂಕರು ನಾವು ನಾಲ್ಕು ತಂತಿಲಿ ನಾವು ಹಾಡ್ತಿದ್ವಿ. ಹಾಗೆ ಇವತ್ತು ಹೇಳ್ತಾರೆ ಪಾಪ ಕಸ್ತೂರಿ ಶಂಕರು, ಸುಗಮ ಸಂಗೀತಕ್ಕೆ ನನಗೆ ನೀವೇ ನನಗೆ ಮೇಯ್ನ್ ನನಗೆ ಮೇಯ್ನ್ ಬುನಾದಿ ಕೊಟ್ಟವ್ರು ನೀವೇ, ನಾನು ಫಿಲಮಲ್ಲೆಲ್ಲ ಹಾಡ್ತಾ ಇದ್ದೆ ಅಂತಾರೆ. ರತ್ನಮಾಲಾ ಪ್ರಕಾಶ್ ನವೋದಯದಲ್ಲಿ ಹಾಡ್ತಿದ್ವಿ. ನನ್ನ ಎಲ್ಲ ಪ್ರಾಜೆಕ್ಟ್ ಹಾಡ್ತಿದ್ದೀನಿ. ನನ್ನ ನಿಲ್ಲಿಸಿದರು ವನಮಾಲಿ ರತ್ನಮಾಲಾ ಹಾಡಿರೋದು ಸೂಪರ್ ಕ್ಲಿಕ್ ಅದು. ಆ ಹಾಡಿಂದ ನನ್ನ ನನ್ನ ಮೇಲೆ ಸ್ವಲ್ಪ ಜನರ ಗಮನ ಬಿತ್ತು, ಈ ಹಾಡು ಚೆನ್ನಾಗಿದೆ.
ಒಳ್ಳೆಯ ಒಂದು ಕವಿತೆ ಬರೆದ್ರೆ ಸಾಕು, ನಿಜವಾದ ಒಳ್ಳೆಯ ಶ್ರೇಷ್ಠ ಕವಿ ಅಂತ ನಾನು ಹೇಳ್ತೀನಿ ಅಂತ ಕುವೆಂಪು ಹೇಳೋರಂತೆ. ಅದನ್ನು HSV ಹೇಳ್ತಾಯಿದ್ರು.
ಹ್ಮ್. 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 ಹ್ಮ್.
ಅದು HSV ನನಗೂ ಅದೇ ಹೇಳಿದ್ದಾರೆ, ಒಂದು ಒಳ್ಳೆಯ ಸಂಗೀತ ಮಾಡು ಸಾಕಮ್ಮ, ನೀನು ಒಳ್ಳೆಯ ಸಂಗೀತಗಾರ ಅಂತ.
ಸಂಗೀತ. <chuckles>
ಹಾಗೆ ಎಸ್ ಪಿ ಬಿ ಅವರ ಇದೊಂದು ಎಷ್ಟು ದೊಡ್ಡ ಗುಣ.
ಕರೆಕ್ಟ್.
ಇದನ್ನು ಇದನ್ನು ನಾವು ಇದಕ್ಕೆ ಮುಂಚಿನ ನಮ್ಮ ಧ್ಯೇಯ ಇದೆ. ನಾವು ಬೆಂಗಳೂರು ಬಂದಾಗಲೇ ನಾವು ಜನ ಕಂಡ್ಕೊ ಕರ್ಕೊಂಡೇ ಬಂದ್ವಿ.
ಹ್ಮ್.
ನಾವು ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದನ ಜೊತೆ ಬದುಕಿದ್ರೆ ಚಂದ ಅಲ್ವಾ?
ಹ್ಮ್. ಕರೆಕ್ಟ್.
ನಾವು ಅನ್ನೋದು ಚಂದ, ನಾನು ಅನ್ನೋದು ಏಕ್ ಒಂದು ರೀತಿ ಏಕಾಂತ.
ಹ್ಮ್. ಹ್ಮ್. ಕರೆಕ್ಟ್. ಹ್ಮ್. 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 ಅದೇ ನಾನು ಆವಾಗಲೇ ಹೇಳಿದಾಗೆ ಎಸ್ ಪಿ ಬಿಯಿಂದ ಒಂದು ಅಂಶವನ್ನು ನೀವು ಕದಿಬೋದು ಅಂತಿದ್ರೆ ಅದು ಯಾವುದನ್ನು ಕದೀತೀರಾ?
ಅದು ಇದೆ. ನಾನು ಬೇರೆ, ನಾನು ತುಂಬ ಸರಳತೆ. ಹ್ಞೂ
ನೆಕ್ಸ್ಟ್ ಯೇಸುದಾಸ್ ಅವರಿಂದ.
ಜೇಸುದಾಸ್ ಅವರಿಂದ ಒಂದು ರೀತಿ ಕಾನ್ಸಂಟ್ರೇಷನು ತುಂಬ.
ಹ್ಮ್.
ಜೇಸುದಾಸ್ ಹೆಂಗೆ ಅಂದರೆ ಆ ಹಾಡಲ್ಲಿ ಕೂತ್ರೆ ಹಾಡೇ, ಬೇರೆ ಏನೂ ಇರಲಿಲ್ಲ.
ಹ್ಮ್.
ಅವ್ರನ್ನ ಕೃಷ್ಣಲೀಲಾ ಹಾಡು ಹಾಡಿಸಿದಾಗ ಅವ್ರು ಎಷ್ಟು ಒಂದು ರೀತಿ ಅದ್ರೊಳಗೆ ಸೇರ್ಕೊಂಡಿದ್ರು ಅಂದರೆ, ಆ ಒಂದು ಹಾಡು ನಾಟಕ ರಂಜಿಲಿ ಒಂದು ಹಾಡಿತ್ತು, ಅದನ್ನು ಯಾರೋ ಹಿಂದೂಸ್ತಾನಿ ಗಾಯಕರ ಹತ್ರ ಹಾಡ್ತಿದ್ದೆ ನಾನು ಟ್ರ್ಯಾಕು.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ಇಷ್ಟ ಆಗಲಿಲ್ಲ ಜೇಸುದಾಸ್ಗೆ.
ಹ್ಮ್.
ಕೆಳಗೆ ಕೂತ್ಕೊಂಡ್ಬಿಟ್ಟು, ಜಯಶ್ರೀಮ್ಮ ವಾಂಗೋ, ನೀಗಳೇ ನನಗೆ ವಾದ್ಯಾರ, ನೀಗಳೇ ಸೊಲಿತರಂಗೋ ಅಂದರು.
ಹ್ಮ್.
ಬನ್ನಿ ಬನ್ನಿ, ನೀವೇ ನನ್ನ ಗುರುಗಳೀಗ, ನೀವೇ ನಂಗೆ ಹೇಳ್ಕೊಡಿ ಅಂದರು.
ಹ್ಮ್.
ನನಗೆ ಅವ್ರು ನೋಡಿ ಕೈಕಾಲು ಹೆದರಿಕೆ ಆಗ್ತಾಯಿದೆ. ನಾನು ಅವರ ಅವರ ಸಂಗೀತ ಸಾಮರ್ಥ್ಯನ ಗೊತ್ತಿತ್ತು, ಅವ್ರ ಕಚೇರಿ ಎಲ್ಲ ಕೇಳಿದ್ದೆ ನಾನು.
ಕರೆಕ್ಟು. ಹ್ಮ್.
ಚಂಬೈ ವೈದ್ಯನಾಥ್ ಅವರ ಶಿಷ್ಯ, ವಿಶೇಷವಾದಂಥ ಕರ್ನಾಟಕದ ಶಾಸ್ತ್ರೀಯ ಸಂಗೀತದಲ್ಲಿ ವಿಶೇಷವಾದಂತಹ ಪ್ರಯೋಗ ಎಲ್ಲ ಮಾಡಿದವರು ಜೇಸುದಾಸು.
ಹ್ಮ್. ಹ್ಮ್.
ಅವ್ರ ಮುಂದೆ ನಾವೇ ಅಲ್ಲಿ ಅಯ್ಯಪ್ಪ ನನಗೆ ಹೆದರಿಕೆ, ನೀವು ಮ್ಯೂಸಿಕ್ ಮಾಡಿದ್ದೆ ಅಷ್ಟೇ. ಅದಕ್ಕೆ ಇಲ್ಲ ಇಲ್ಲ ಕೂತ್ಕೊಳ್ಳಿ, ನೀವು ನನ್ನ ನೀವೇ ನನ್ನ ಗುರು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂದರು.
ಹ್ಮ್. ಹ್ಮ್.
ಅವರು ವೀಣೆ ಕಲ್ತಿದ್ರಂತೆ, ನಾನು ವೀಣೆ ಮೈನರಲ್ವ, ಮಾತಾಡ್ಕೊಂಡಿದ್ದು ವೀಣೆ ಹಂಗೆ ಮಾಡೋದಲ್ವ ಹಿಂಗೆ ಮಾಡೋದಲ್ವ ಅಂತ ಹೇಳಿ ಅವರು ನನ್ನನ್ನು ಎಷ್ಟು ಕ್ಲೋಸ್ ಮಾಡಿದ್ರು, ನನ್ನ ಹೆದರಿಕೆ ಎಲ್ಲ ಹೋಗಿಸ್ಬಿಟ್ರು.
ಕರೆಕ್ಟ್. Comfort zone. ಹ್ಮ್.
ತುಂಬ ಕಂಫರ್ಟಬಲ್ ಆಗಿ ಝೋನಿಗೆ ಅಂತಂದರು.
ಹ್ಮ್.
ಆಮೇಲೆ ನನ್ನ ಜೊತೆ ನಮ್ಮಲ್ಲಿ ಪಾಪ ಊಟ ಗೀಟ ಎಲ್ಲ ತಿಂಡಿ ಎಲ್ಲ ಮಾಡೋರು, ತುಂಬ ಇಷ್ಟ ಅವ್ರಿಗೆ, ಅವಲಕ್ಕಿ ಇಷ್ಟ ಅವ್ರಿಗೆ.
ಹ್ಮ್.
ಅವಲಕ್ಕಿ ನಮ್ಮ ಮನೆ ಬಂದಾಗ ಸಿಹಿ ಅವಲಕ್ಕಿ ಎಲ್ಲ ತುಂಬ ಇಷ್ಟ.
ಹ್ಮ್.
ಆಮೇಲೆ ನಮ್ಮನೇಲಿ ನಮ್ಮ ಸ್ಟುಡಿಯೋಲಿ ನಾವು ಏನು ಮಾಡಿ ಒಂದು ಹದಿಮೂರು ಜನ ಸ್ಟಾಫ್ ಎಲ್ಲ ಸೇರಿ ಹತ್ತು ಜನ ಇದ್ರೂ ಯಾರೇ ದೊಡ್ಡ ಕಲಾವಿದರು ಬಂದರೆ ನಾವೆಲ್ಲ ಅವರಿಗೆಲ್ಲ ಅವರ ಅವ್ರನ್ನ ಬೀಳ್ಕೊಡೋ ದಿವಸ ಅವರಿಗೆಲ್ಲ ಹಣ್ಣು ಹೂವು ಎಲ್ಲ ಕೊಟ್ಟು ನಾವೆಲ್ಲ ಅವ್ರ ಕೈಗೆ ಅಕ್ಷತೆ ಕೊಟ್ಟು ನಮಸ್ಕಾರ ಮಾಡೋದು.
ಹ್ಮ್.
ಎಲ್ಲ ಕಡೆ ಮಾಡಿಸ್ತಾ ಇದ್ದೆ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಟೆಕ್ನಿಷಿಯನ್ಸ್ ಕೂಡ, ಟೆಕ್ನಿಷಿಯನ್ಸು ಕೆಲಸ ಮಾಡೋರು ಯಾರು, ನಾವು ಮಕ್ಕಳು ನಾವೆಲ್ಲ ಸೇರಿ, ನಾವು ನಾಲ್ಕು ಜನ, ನನ್ನ ಮ ನಾನು ನನ್ನ ಯಜಮಾನರು, ಸುರೇಖ ಇದ್ದಾಗ ಸುರೇಖ, ರಮೇಶ್ ಸರ್ ಯಾರಿದ್ದಾರೆ ಎಲ್ಲ ಮಕ್ಕಳು, ನಮ್ಮ ಸಾಕಿದ ಮಕ್ಕಳು ಎಲ್ಲ ಸೇರಿ ಒಟ್ಟಿಗೆ ಅವ್ರನ್ನ ನಿಲ್ಲಿಸಿ ಅವ್ರಿಗೆ ಅಕ್ಷತೆ ಕೊಟ್ಟು ನಮಸ್ಕಾರ ಮಾಡೋದು.
ಹ್ಮ್. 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 ಹ್ಮ್.
ಅದು ನಮ್ಮ ಪದ್ಧತಿ.
ಹ್ಮ್. ಹ್ಮ್.
ಅವರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ.
ಇರ್ಲಿ ಅಂತ. ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಇಷ್ಟ ನಮ್ಮ ಜೇಸುದಾಸ್ಗೂ ತುಂಬ ಗೌರವ ನಮ್ಮ ಕಂಡ್ರೆ.
ಹ್ಮ್. ಹ್ಮ್.
ಆವಾಗ ನಮ್ಮಲ್ಲಿ ಬಂದರು, ಬಂದು ಬಂದು ಜೇಸುದಾಸು ಏನಕ್ಕೆ ಅವರು ಕೃಷ್ಣ ಪಾಠ ಪಾಡೋಣ, ಇದನ್ನು ಕನ್ನಡ ಪಾಠ ಇದ್ದಲ್ಲಿ ಕೊಡುಂಗು ಅಂದರು.
ಓ. ಹ್ಮ್.
ಕೃಷ್ಣನ ಹಾಡು ಹಾಡ್ಬೇಕು ನಾನು, ಯಾವ್ದಾದ್ರು ಕೃಷ್ಣ ಹಾಡ್ಕೊಡಿ ಅಂದರು.
ಹ್ಮ್. ಕನ್ನಡ ಹಾಡು. ಹ್ಮ್.
ಆಗ್ತಾ ನಾನು ನರಸಿಂಹ ಸೋಲೋ ಒಂದು ಮುರುಳಿ ಬಾರಿಸು ಅಂತ ಒಂದು ಕ್ಯಾಸೆಟ್ ಮಾಡಿದ್ದೆ.
ಹ್ಮ್. ಹ್ಮ್.
ಸೊ ಆ ಕ್ಯಾಸೆಟನ್ನು ಹಾಗೆ ಕೊಟ್ಟು ಕಳಿಸ್ದೆ ಅಣ್ಣಗೆ.
ಹ್ಮ್.
ಅವ್ರೇನು ಮಾಡೋದ್ರಲ್ಲಿ ಅದು ಒಂದು ಹಾಡಿದೆ, ಆ ಹಾಡನ್ನು ಕಲ್ತ್ಕೊಂಡ್ರು ಷಣ್ಮುಖ ಪ್ರಿಯಲ್ಲಿ.
ಹ್ಮ್.
ಕೃಷ್ಣನ ಕೃಪೆ ಬೇಕು ಕೊಟ್ಟ ಭಾಗ್ಯವೇ ಸಾಕೋ, ಶ್ರೀ ಕೃಷ್ಣನ ದಯೆ ಬೇಕೋ ಅಂತ ಒಂದು ಹಾಡು. ಅದು ಎಷ್ಟು ಅವ್ರಿಗೆ ಆ್ಯಪ್ಟ್ ಆಗಿತ್ತು ಅಂದರೆ, ಕೊಟ್ಟ ಭಾಗ್ಯವೇ ಸಾಕೋ ಶ್ರೀಕೃಷ್ಣನ ಕೃಪೆ ಬೇಕು, ಪ್ರಸನ್ನ ವೆಂಕಟದಾಸರದು, ಅದು ಪ್ರಸನ್ನ ತೀರ್ಥರು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನು ಆ ಹಾಡು ಕಲ್ತ್ಕೊಂಡು ಆ ಹಾಡನ್ನು ಹೋಗಿ ಹಾಡಿದ್ದಾರೆ, ಮಂತ್ರಾಲಯದಲ್ಲಿ ಹಾಡಿದ್ದಾರೆ, ಉಡುಪಿ ಕಾರ್ಯಕ್ರಮದಲ್ಲಿ ಹಾಡಿದ್ದಾರೆ.
ಹ್ಮ್. ಹ್ಮ್ ಹ್ಮ್. ಓಕೆ.
ಹಾಡ್ಬಿಟ್ಟು ಆಮೇಲೆ ನನಗೆ ಅವರು ಫೋನ್ ಮಾಡಿ ಏನು ಹೇಳಿದ್ರು ಗೊತ್ತಾ, ನನ್ನ ಕೃಷ್ಣನ ನಾನು ಗುರುವಾರಲ್ಲಿ ಹುಡುಕ್ತಾ ಇದ್ದೀನಿ, ನಾನು ಎಂಥ ಮಡಿಯನ್, ನನ್ನ ತಲೆ ಬುದ್ಧಿ ಇಲ್ಲ, ನನ್ನ ಕೃಷ್ಣ ಇರೋದು ಇಲ್ಲಿ, ಅವನು ಇಲ್ಲಿ ನನಗೆ ಕಾಯ್ತಾ ಇದ್ದಾನೆ, ನೀನು ಬಾ ಬಾ ಅಂತ, ನಾನು ಅಲ್ಲಿ ಕೂತಿದ್ದೀನಲ್ಲ, ಎಂಥ ಮಡಿಯನ್ನ, ಎಂಥ ಪೆದ್ದ ನಾನು ಅಂತ ಹೇಳಿ ನನಗೆ ಹೇಳಿದರು.
ಹ್ಮ್. ಹ್ಮ್. <chuckles> <chuckles> ಹ್ಮ್.
ಅವರು ಎಂತಹ ಮಹಾವಿದ್ವಾಂಸ, ನನ್ನ ಹತ್ರ ಹಾಡು ಏನು ಕೇಳೋಂಥದ್ದು
ಹ್ಮ್ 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 ಹ್ಮ್.
ಅಲ್ವಾ?
ಕರೆಕ್ಟ್.
ಅಂದರೆ ಎಷ್ಟು ದೊಡ್ಡ ವ್ಯಕ್ತಿಗೂ ಅಹಂಕಾರ ಇರಬಾರ್ದು.
ಹ್ಮ್.
ಅಹಂಕಾರ ಎಷ್ಟು ಮೇಲೆ ಹೋದರೂ ಕೂಡ ಅಹಂಕಾರ ಇರ್ಬೋದು ಅನ್ನೋಕ್ಕೆ ಜೆ ಎಸ್ ಎಸ್.
ನೆಕ್ಸ್ಟ್ ಪುತಿನ ಅವ್ರ ಬಗ್ಗೆ ಕೇಳಬೇಕು, ನಿಮ್ಮ ಅಜ್ಜನವರು. <chuckles> ಅವರ ಏನಾದರೂ ನೆನಪುಗಳು?
ಅದೇ ಗೀತರೂಪಕದ ಬಗ್ಗೆ ಎಲ್ಲ ಹೋಗಿ ಕೇಳ್ತಾ ಇದ್ದೆ, ಆ ತಾತ ಹಿಂಗಂದ್ರೇನು ಹಂಗಂದ್ರೇನು ಅಂತ ಇದ್ದೆ. ಹಳೆಗನ್ನಡ ಪದಗಳ ಬಗ್ಗೆ ಎಲ್ಲ ಕೆಲವರು ಹೇಳೋರು.
ಹ್ಮ್.
ಆಮೇಲೆ ನಾನು ಅವರ ಗೋಕುಲ ನಿರ್ಗಮನದಲ್ಲಿ ಒಂದು ಹಾಡಿ ಬರುತ್ತಹನೇ ನೋಡೆ ವಾರಿ ಜನೋಚನ ಅಂತ ಅವ್ರ ಮುಂದೆ ನಾನು ಡ್ಯಾನ್ಸ್ ಮಾಡಿ, ಆಗೇನು ನನಗೆ ಚಿಕ್ಕವಳು, ಒಂದು ಇಪ್ಪತ್ತು ವರ್ಷ ನನಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವ್ರ ಮುಂದೆ ಅವ್ರ ಮೊದಲೇ ಅವ್ರ ಮುಂದೆ ಹೋಗಿ ನಾನು ಡ್ಯಾನ್ಸ್ ಎಲ್ಲ ಮಾಡುವೆ.
ಹ್ಮ್.
ನನಗೇನು ಒಂಥರ ಹೆದರಿಕೆ ಇಲ್ಲ, ಏನೂ ಇಲ್ಲ, ತುಂಬ ಇದು ಆಗಿ.
ಹ್ಮ್.
ಅವರು ಸ್ಮಿತಾ ಅಂದರೆ ಹೇಗೆ, ಮಂದ ಮಂದಸ್ಮಿತ ಹೇಗೆ, ಸ್ಮಿತಾ ಅಂದರೆ ಹೆಂಗೆ ನಗಬೇಕು, ಮಂದಸ್ಮಿತ ಅಂದರೆ ಹೆಂಗೆ ನಗಬೇಕು ಅಂದ್ಬಿಟ್ಟು ನನಗೆ ಆ್ಯಕ್ಟ್ ಮಾಡಿ ತೋರಿಸೋರು ತೋರಿಸೋರು.
ಹ್ಮ್. ಓ ಹ್ಮ್ ಹ್ಮ್ ಹ್ಮ್. ಓಕೆ.
ಬರುತಿಹನೇ ನೋಡೆ ವಾರಿ ಜಲೋಚನ ಬರುವನೆ ಇತ್ತೆಡೆ ಪೇಳು ನನ್ನಾಣೆ. ಇದು ಅವ್ರು ಹಾಕಿದ ರಾಗ.
ಹ್ಮ್ ಹ್ಮ್ ಹ್ಮ್.
ಪೂತಿದೆಲ್ಲ
ಸಾಹಿತ್ಯ ರಚನೆಗೆ ಏನಾದ್ರೂ ಸಹಕಾರ ಮಾಡಿದ್ದಿದ್ಯಾ ಅಂತ ಹೇಳಿ, ಬರವಣಿಗೆ ವಿಚಾರದಲ್ಲಿ ಆಗಿರ್ಬೋದು.
ನನಗೆ ಸಾ ಇಲ್ಲ, ನಾನು ನಾನು ತುಂಬ ಮಾತಾಡ್ತಾ ಇರಲಿಲ್ಲ ಅವ್ರ ಹತ್ರ, ಬರೀ ಅವ್ರ ಹಾಡುಗಳೇ ಹಾಡ್ತಾ ಇದ್ದೆ.
ಹ್ಮ್. ಓಕೆ.
ಗೀತರೂಪಕ ಮಾಡಿದೆ. ಆಮೇಲೆ ನಾನು ಮಾಡಿ ಎಲ್ಲ ಆದಮೇಲೆ ನಾನು ತುಂಬ ಇಷ್ಟ ನನ್ನ ಕಡೆ, ಬೇಷ್ ಬೇಷ್ ಅಂತೆಲ್ಲ ಹೊಗಳೋರು. ಆದರೆ ಏನಂದರೆ ಅವ್ರದ್ದೇ ರಾಗ ಹಾಕಬೇಕು ಅವ್ರ ಹಾಡಿಗೆ. ನಾವೇನೋ ರಾಗ ಚೇಂಜ್ ಮಾಡಿಬಿಟ್ರೆ ಅವ್ರಿಗೆ ಇಷ್ಟ ಆಗ್ತಾ ಇರಲಿಲ್ಲ ಅವರ ಹಾಡುಗಳಿಗೆ.
ಓಕೆ. ಇಷ್ಟ ಆಗಲ್ಲ. ಹ್ಮ್ ಹ್ಮ್.
ಆಮೇಲೆ ನಾನು ಬೇರೆ ರಾಗ ಹಾಕಿ ಮಾಡಿದೆ, ಅದು ಇಷ್ಟ ಆಗಲಿಲ್ಲ ಅವ್ರಿಗೆ. ನನಗೆ ಇಷ್ಟ ಇಲ್ಲ ಕಣೆ ಅಂತ ಹೇಳ್ಬಿಟ್ರು ಅವರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ತುಂಬ ನೇರ ನೇರ, ಅದು ಏನು ಮುಲಾಜೆ ಇಲ್ಲ, ಸಂಬಂಧಿಕರು ಅವರು ಇವರು ಅಂತ ಏನೇ ಟಕ್ಕಂತ ಇದು.
ನೇರವಾಗಿ. ಹ್ಮ್. ಹ್ಮ್ ಹ್ಮ್.
ನಮ್ಮ ಅಜ್ಜಿ ಮಾತ್ರ ಪಾಪ, ಅಯ್ಯೋ ಚೆನ್ನಾಗಿತ್ತು ಕಣೆ, ನೀನು ಹಾಕಿದಾಗ ಚೆನ್ನಾಗಿತ್ತು ಕಣೆ, ಏನು ಮಾಡೋದು ನಿಮ್ಮ ತಾತ ಹಠ ಬಿಡೋದೇ ಇಲ್ವಲ್ಲ ಅಂತ ಹೇಳೋರು.
<laughs> ಓಕೆ.
ನಾನು ಹಾಕಿದ ರಾಗ ನಮ್ಮ ತಾತ ಇಷ್ಟಪಡಲಿಲ್ಲ.
ಹ್ಮ್.
ಬಟ್ ಆದರೆ ಪಾಪ ಬೇರೆ ಥರ ತುಂಬ ಚೆನ್ನಾಗಿ ಇದು ಮಾಡೋರು.
ಹ್ಮ್.
ಅವರಿಗೆ ನನ್ನ ಯಜಮಾನ್ರ ಮನೆಯವ್ರು ಹವ್ಯಕರು, ಹವ್ಯಕ್ರ ಮನೆ ಊಟ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು ಅವರಿಗೆ.
ಹ್ಮ್. ಇಷ್ಟ. ಓಕೆ. <laughs>
ಅವ್ರು ಹೇಳೋರು, ಹವ್ಯಕರು ತುಂಬ ಚೆನ್ನಾಗಿ ತುಂಬ ವೆರೈಟಿ ಮಾಡ್ತಾರೆ, ತಂಬುಳಿ ಅದು ಇದೆಲ್ಲ ಮಾಡ್ತಾರೆ ಕಣೆ, ಎಲ್ಲ ನಾನು ಊಟ ಮಾಡಬೇಕು ತುಂಬ ಆಸೆ ಅಂದರು.
ಹ್ಮ್. ಹ್ಮ್.
ಬನ್ನಿ ತಾತ ನಾನು ಮಾಡ್ಕೊಡ್ತೀನಿ, ನನಗೆಲ್ಲ ಕಲ್ತ್ಕೊಂಡಿದ್ದೀನಿ, ನಾನು ಅವ್ರು ನಮ್ಮ ಯಜಮಾನ್ರ ಮನೆಯೆಲ್ಲ ಅಡುಗೆ ಎಲ್ಲ ಮಾಡ್ತಾರಲ್ಲ ಗೊತ್ತು ನಂಗೆ, ಬನ್ನಿ ಅಂದೆ.
ಹ್ಮ್.
ಇಲ್ಲಪ್ಪ ನಾ ಬರೋ, ನೀನು ಏನಾದರೂ ಅಯ್ಯಂಗಾರಿ ಅಲ್ವಾ ನೀನು, ಎಲ್ಲ ಮಿಕ್ಸ್ ಮಾಡಿಬಿಟ್ಟಿರ್ತೀಯ, ನೀನು ಏನೇ ಮಾಡೋದು ಅಯ್ಯಂಗಾರ ಸ್ಟವ್ ಸ್ಟೈಲ್ ಬರೋಲ್ಲ ಕಣೆ, ಎಲ್ಲ ಮಿಕ್ಸಪ್ ಆಗೋಗ್ಬಿಡುತ್ತೆ, ನನಗೆ ಪ್ಯೂರ್ ಹೈಗ ಮನೆ ಊಟನೇ ಆಗಬೇಕು ಅಂತ ಹೇಳ್ತಾಯಿದ್ರು.
ನೀವು ಮಾಡೋದು ಬೇಡ. <laughs> ಹ್ಮ್. <laughs> ಹ್ಮ್, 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 ಹ್ಮ್.
ತಮಾಷೆ ಮಾಡೋಕೆ ಹೇಳ್ತಾಯಿದ್ರು ಪಾಪ. ಆದರೆ ಮನೆಗೆಲ್ಲ ಬರೋರು ಅವರು. ಹೆಚ್ ಎಸ್ ವಿ ಅವರ ಮನೆ ಗೃಹ ಪ್ರವೇಶಕ್ಕೆ ನಾನೇ ನಮ್ಮ ತಾತ ಪಾಟಿ ಇಬ್ಬರನ್ನ ನಮ್ಮ ಯಜಮಾನರು ಕರ್ಕೊಂಡು ಹೋಗಿದ್ವಿ.
ಹ್ಮ್. ಕರ್ಕೊಂಡು ಹೋಗಿದ್ದು. ಓಕೆ. ಹ್ಮ್.
ಅದೊಂದು ನಮಗೆ ನೆನಪು.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ನಾವು ನಮ್ಮಮ್ಮ ನಮ್ಮ ಮಕ್ಕಳು ಕಂಡ್ರೆ ತುಂಬ ಇಷ್ಟ ಪಾಪ. ನಮ್ಮ ಶ್ರೀರಕ್ಷಾ ಶ್ರೀ ಸೂಕ್ತ ಇಬ್ಬರೂ ನಮ್ಮ ಅಜ್ಜಿ ತುಂಬ ಇಷ್ಟಪಡೋರು.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಇವಾಗ ಬಿಸಿಬೇಳೆ ಬಾತ್ ಮಾಡ್ಕೊಡ್ತೀನಿ ಬಾ ಬಾ ಅಂತ ಹೇಳಿ, ನಾನು ಈಗ ಕೆನಡಲ್ಲಿದ್ದಾಳೆ ಶ್ರೀ ಸೂಕ್ತ ಅಂತ, ಅವಳನ್ನ ಅವ್ರ ಮನೆ ಅವ್ರು ನಾವು ಜೆ ಪಿ ನಗರ ಇದ್ದಾಗ ದಿನ ಅವ್ರ ಮನೆ ಮುಂದೆಯಿಂದ ಸ್ಟುಡಿಯೋಗೆ ಬರ್ತಾಯಿದ್ವಿ.
ಹ್ಮ್, ಹ್ಮ್. ಓಕೆ. ಹ್ಮ್, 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 ಹ್ಮ್.
ಅವ್ರ ಮನೆಗೆಲ್ಲ ಇಲ್ಲಿ ಬಂದಮೇಲೆ ಹನುಮಾನ್ ನಗರ ಬಂದಮೇಲೆ ಕೂಡ ಅವ್ರ ಮನೆಗೆ ಹೋಗ್ತಾಯಿದ್ವಿ ನಾವು. ತುಂಬ ಪ್ರೀತಿಯಾಗಿದ್ದರು, ತುಂಬ ಸಿಂಪ್ಲಿಸಿಟಿ ಅವ್ರು. ಇನ್ನೊಂದು ಏನಂದರೆ ಪುತಿನ ತಮಿಳಲ್ಲಿ ಮಾತಾಡ್ರೆ ಕನ್ನಡದಲ್ಲಿ ಮಾತಾಡೆ ಅನ್ನೋರು.
ಹ್ಮ್, ಹ್ಮ್, ಹ್ಮ್.
ನಮಗೇನಾಗುತ್ತೆ ಅಂದರೆ ಕನ್ನಡದಲ್ಲಿ ಮಾತಾಡಿದ್ರೆ ತುಂಬ ಭಕ್ತಿ ಬೋರು ಕಡಿಮೆ ಆಗುತ್ತೆ.
ಓಕೆ.
ನಮ್ಮ ದೊಡ್ಡವರಲ್ಲ ಮನೇಲಿ, ಈಗ ನಮ್ಮ ತಾಯಿಯವರು ನನಗೆ ತಮಿಳಲ್ಲಿ ಮಾತಾಡೋದು, ನಮ್ಮ ಯಜಮಾನರ ಜೊತೆ ಕನ್ನಡ ಮಾತಾಡೋದು.
ಹ್ಮ್. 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 ಹ್ಮ್, ಹ್ಮ್.
ನಮ್ಮ ತಾಯಿ ನಾವು ತಮಿಳಲ್ಲಿ ನೀ ವಾ ಪೋ ಅಂತ ಹೇಳ್ತೀವಿ, ಅದು ನ್ಯೂಟ್ರಲ್ ಆಗೋಗ್ಬಿಡುತ್ತೆ. ಕನ್ನಡದಲ್ಲಿ ಬಾ ಅಂತ ಹೇಳೋದು ಅದೊಂದು ಸಿಂಗ್ಯುಲರ್ ಆಗ್ಬಿಡುತ್ತಲ್ಲ ಅಂತ, ನಮಗೆ ಏಕವಚನ ಆಗ್ಬಿಡುತ್ತಲ್ಲ ಅಂತ.
ಕರೆಕ್ಟು. ಹ್ಮ್. ಹ್ಮ್. ಕರೆಕ್ಟು. ಹ್ಮ್, ಹ್ಮ್, ಹ್ಮ್.
ನಮ್ಮ ಅಜ್ಜಿ ಹತ್ರ ಅಂದರೆ ಪಾಟಿ ಅಂತ ಹೇಳ್ತಾ, ಅವ್ರ ಹತ್ರ ತಾತ ಹತ್ರ ನಾನು ತಮಿಳ, ಪಾಟಿ ಹತ್ರ ತಮಿಳೇ, ತಾತ ಹತ್ರ ಅಷ್ಟು ಕನ್ನಡ ಪ್ರೇಮ ಅವ್ರಿಗೆ.
ಹ್ಮ್, ಹ್ಮ್. ಹ್ಮ್. ಓಕೆ.
ಕನ್ನಡದಲ್ಲಿ ಮಾತಾಡಮ್ಮ, ಕನ್ನಡದಲ್ಲಿ ಮಾತಾಡೆ ಅನ್ನೋರು.
<laughs>
ಎಲ್ಲಾರು ಹೋದ್ರೆ ನಮ್ಮ ಜಯಶ್ರೀನ ನಮ್ಮ ಜಯಶ್ರೀನ ಅನ್ನೋರು ಪಾಪ.
ಹ್ಮ್, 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 ಹ್ಮ್.
ಅಂದರೆ ನೋಡಿ, ಅದೇ ಈಗ ಎಷ್ಟು ಏನೇ ಆದರೂ ಕೂಡ ನಮ್ಮ ಭಾಷೆ ಯಾವುದು, ನಾವೀಗ ತಮಿಳಿಂದ ಬಂದರೂ ಕೂಡ ತಮಿಳು ಓದೋಕ್ಕೆ ಬರೋಲ್ಲ, ತಮಿಳು ಬರೆಯೋಕ್ಕೆ ಬರೋಲ್ಲ.
ಹ್ಮ್. ಹ್ಮ್.
ತಮಿಳು ಅನ್ನೋದು ಒಂದು ಚರ್ಮದಲ್ಲಿ ಬಂದಂಗೆ ಬಂದಿರುತ್ತೆ ನಮಗೆ, ಅದು ಸಂಸ್ಕಾರ. ಅದು ಕನ್ನಡದಲ್ಲೇ ನಾವು ಓದೋದು ಬರೆಯೋದು ಎಲ್ಲ ಕನ್ನಡದಲ್ಲೇ. ಹಾಗಾಗಿ ಕನ್ನಡದ ಮಹಾಕವಿ ಅವರು.
<chuckles> Correct. Next H S V ಅವ್ರ ಬಗ್ಗೆ ಮಾತಾಡಿ.
ಹೆಚ್ ಎಸ್ ಸಿ ಅವ್ರು ನನಗೆ ಒಂದು ರೀತಿ ಅಣ್ಣ, ಒಂದು ರೀತಿ ಗುರು, ಒಂದು ತುಂಬ ಪ್ರೀತಿ ಅಂದ್ಕೊಂಡ್ರೆ.
ಹ್ಮ್. ಹ್ಮ್.
ಹೆಚ್ ಎಸ್ ವಿ ನನಗೆ ಪರಿಚಯ ಆಗಿದ್ದು ಎಂಬತ್ತ ಎಂಬತ್ನಾಲ್ಕರಲ್ಲಿ.
ಹ್ಮ್, ಹ್ಮ್.
ಆಗ ನಮ್ಮ ರಕ್ಷಾ ಹಂಗೆ ಎರಡು ವರ್ಷ.
ಹ್ಮ್, ಹ್ಮ್.
ಅದಕ್ಕಿಂತ ಮುಂಚೆ ನಮ್ಮ ಮನೆ ಬರೋರು ಅವರು. ನಮ್ಮ ಶ್ರೀರಕ್ಷನ್ಗೆ ಇಷ್ಟುದ್ದ ಕೂದಲು.
ಹ್ಮ್.
ಅವರು ಆವಾಗ ಮೊದಲನೇ ಒಂದು ಮಕ್ಕಳ ಕವಿತೆ ಬರೀ ಬರೆಯೋಕ್ಕೆ ಬರಬೇಕು ಅಂತ ಹಾಕ್ಕೊಂಡಿದ್ರು. ಅದಕ್ಕೆ ಅದರಲ್ಲಿ ನಮ್ಮ ರಕ್ಷನ್ ಮೇಲೆ ಒಂದು ಹಾಡು ಬರೆದ್ರು.
ಹ್ಮ್.
ಯಾರೋ ಏನೋ ಗೊತ್ತಿಲ್ಲ ನೋಡೇ ನಾಗವೇಣಿ, ಮಾಡಿಯಿಂದ ಮೋಡಕ್ಕೆ ಹಾಕಿದ್ದಾರೆ ಏಣಿ ಅಂತ
ಓಹ್! <laughs>
ಅಂತ ಅಂತ ಒಂದು ಪದ್ಯ ಬರೆದ್ರು. ಅದನ್ನು ರಕ್ಷಣಕ್ಕೆಲ್ಲ ಆಮೇಲೆ ಹಾಡಿಸ್ದೆ ನಾನು.
ಓಕೆ.
ರಕ್ಷಾ ಒಂದು ಐದು ವರ್ಷ ಆದಮೇಲೆ, ರಕ್ಷಾ ನಾಲ್ಕು ವರ್ಷದಿಂದ ಹಾಡೋಕ್ಕೆ ಶುರು ಮಾಡಿದ್ಲು, ಚಿಕ್ಕ ಮಗುವಿಂದ ಹಾಡೋಳು.
ಹ್ಮ್. ಹ್ಮ್. ಹ್ಮ್.
ಅವಳಿಗೆಲ್ಲ ಹಾಡಿಸ್ದೆ. ಯಾರೋ ಏನೋ ಗೊತ್ತಿಲ್ಲ ನೋಡೇ ನಾಗವೇಣಿ, ಮಾಡಿಯಿಂದ ಮೋಡಕ್ಕೆ ಹಾಕಿದ್ದಾರೆ ಏಣಿ ಅಂತ ಹಾಡು. ಅದು ಭಾಳ ಖುಷಿಪಟ್ಟರು ಅವರು.
ಹ್ಮ್. ಹ್ಮ್. ಹ್ಮ್, ಹ್ಮ್.
ಆಗ್ಲಿಂದ ನಂಗೆ ಪರಿಚಯ, ಸ್ಟುಡಿಯೋಗೆ ಬರೋರು.
ಹ್ಮ್.
ತುಂಬ ನಮ್ಮ ಕಂಡ್ರೆ ತುಂಬ ಗೌರವ, ಸೋದರಿ ಸೋದರಿ ಅಂತ.
ಹ್ಮ್, ಹ್ಮ್.
ನಾನು ಅಣ್ಣ ಅಂತ ಕರೆದ್ರು ನಾನು ಅವರು ಯಾವತ್ತೂ ಏಕವಚನದಲ್ಲಿ ನಾನು ಕರೀಲಿಲ್ಲ.
ಹ್ಮ್.
ಸೋದರಿ ಬರ್ತೀರಾ ಬನ್ನಿ ಕುತ್ಕೊಳ್ಳಿ ಅಂತ ಹೇಳೋರು. ಅವರು ಕಾಲೇಜಲ್ಲಿ ಇದ್ದಾಗ, ಸೆಂಟ್ ಜೋಸೆಫ್ ಕಾಲೇಜಲ್ಲಿ ಅವರು ಪ್ರೊಫೆಸರ್ ಆಗಿದ್ದಾಗಲೂ ಕೂಡ ಅಲ್ಲಿಗೆ ನಾನು ಕರೆಸಿ ಸುಗಮ ಸಂಗೀತದ ಬಗ್ಗೆ ನಾ ಜಿ ಎಸ್ ಎಸ್ ಅಧ್ಯಕ್ಷರು ಇವರು ಇವರು ಇದ್ದರು, ಇವರ ನೇತೃತ್ವ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಕ್ಲಾಸ್.
ನನ್ನ ಕರೆದು ನನ್ನ ಹತ್ರ ಉಪನ್ಯಾಸ ಮಾಡಿಸಿದ್ರು ಸುಗಮ ಸಂಗೀತದ ಬಗ್ಗೆ.
ಹ್ಮ್, ಹ್ಮ್, ಹ್ಮ್.
ಆಗಲೇ ಹತ್ತತ್ರ ಒಂದು ಮೂವತ್ತು ವರ್ಷ ಹಿಂದೆನೆ.
ಹ್ಮ್, ಹ್ಮ್. ಹ್ಮ್,
ಅವ್ರು ರಿಟೈರ್ಡ್ ಆಗೇನೆ ಅವ್ರು ಇಪ್ಪತ್ತು ವರ್ಷ ಆಯಿತು, ಇಪ್ಪತ್ತೈದು ವರ್ಷ ಹಿಂದೆನೆ ಹತ್ತತ್ರ ಕರೆಸಿ ಮಾಡ್ತಿದ್ರು.
ಕರೆಕ್ಟು.
ಆಮೇಲೆ ನನ್ನ ಅವರ ಹಾಡುಗಳಿಗೆ ನಾನು ಅನೇಕ ಹಾಡುಗಳನ್ನ ನಾನು ರಾಗ ಹಾಕಿದ್ದೀನಿ.
ಹ್ಮ್ ಹ್ಮ್.
ನಾನು ಹೇಳಿದ್ನಲ್ಲ, ನನ್ನ ಹಾಡುಗೊಬ್ಬಗಳಿಗೆ ಅವ್ರು ತೀರ್ಸಿ ಬರ್ಕೊಟ್ಟಿದ್ರು. ಏನಾಗ ಅನುಮಾನ ಆದರೂ ಅಣ್ಣಂಗೆ ನಾನು ಫೋನ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್.
ಇತ್ತೀಚೆಗೆ ಕೃಷ್ಣ ಕೋಗಿಲೆ ಅಂತ ಒಂದು ಮಾಡಿದೆ. ಅದೇನಾಯಿತು, ಜಸ್ಟ್ ಟೂ ಇಯರ್ಸ್ ಬ್ಯಾಕ್, ಎರಡು ವರ್ಷ ಹಿಂದೆ ಒಂದು ಯಾವುದೋ ಕಾರ್ಯಕ್ರಮ ಹೋಗಿದ್ವಿ.
ಓಕೆ. ಹ್ಮ್ ಹ್ಮ್.
ಅಲ್ಲಿ ಎಲ್ಲ ಮುಗ್ದು ಈಚೆ ಬರಬೇಕಾದ್ರೆ, ಜ್ಯೇಷ್ಠವರೇ ನನಗೊಂದು ಆಸೆ ಇದೆ ಅಂದರು. ಹೇಳಿ ಅಣ್ಣ ಅಂದೆ. ನನಗೆ ಹತ್ತು ವರ್ಷನೇ ಒಂದು ಆಸೆ ಇದೆ, ನಿಮ್ಮ ಹತ್ರ ಹೇಳಿಲ್ಲ ನಾನು. ಹೇಳಿ ಅಣ್ಣ ಅಂದೆ. ನನ್ನೊಂದು ಹತ್ತು ಹಾಡು ನೀವು ಸಂಗೀತ ಮಾಡಿ ಹಾಡಬೇಕು, ಅದನ್ನು ಶ್ರೀರಕ್ಷಣೆ ಹಾಡಬೇಕು ಅಂದರು ಅಂದರು.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಓ ಖಂಡಿತ ಅಣ್ಣ ಅಂದೆ. ಸರಿ, ಮಾರನೇ ದಿವಸನೇ ಹಾಡು ಹಾಡು ದಿನ ರಾತ್ರಿ ನಂಗೆ ರಾತ್ರಿ ಟೈಪ್ ಮಾಡಿ ಟೈಪ್ ಮಾಡಿ ರಾತ್ರಿ ಒಂದು ಗಂಟೆ ಹನ್ನೆರಡು ಗಂಟೆ ಹಾಗೆ ಒಂದು ಹದಿನೈದು ಹಾಡು ಕಳಿಸ್ಕೊಟ್ರು. ನೀವು ಯಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ.
ಹ್ಮ್.
ಅದು ನಾನೇ ಒಂದು ಒಂಬತ್ತು ಹಾಡು ಸೆಲೆಕ್ಟ್ ಮಾಡಿದೆ. ಸೆಲೆಕ್ಟ್ ಮಾಡಿ ಎಲ್ಲ ಮಾಡ್ತಾಯಿದ್ದೆ. ಮಾಡ್ತಾ ಇರ್ಬೇಕಾದ್ರೆ ಮಾರನೇ ದಿವಸ ಬೆಳಗ್ಗೆ ಎಂಟು ಗಂಟೆಗೆ ರಾತ್ರಿ ರಾತ್ರಿ ಒಂದು ಗಂಟೆಗೆ ಒಂದು ಹಾಡು ಕಳಿಸಿದ್ದಾರೆ, ಹಿಂದಿನ ಎರಡು ಗಂಟೆ ಒಂದು ಹಾಡು ಕಳಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನನಗೇನು ಅಣ್ಣ ನಿದ್ದೆನೇ ಮಾಡಲ್ವಾ ಅನ್ನಿಸ್ತು. ಮನೆ ಫೋನ್ ಮಾಡಿದೆ, ಅಣ್ಣ ಅಂತ ಕರೀದು ನಾನು. ಅಣ್ಣ ಏನಣ್ಣ ನೀವು ನಿದ್ದೆನೇ ಮಾಡಲ್ವಾ, ಯಾಕೆ ರಾತ್ರಿ ನಿದ್ದೆಗೆಡ್ತೀರಾ, ನಂಗೆ ಬೇರೆ ನಿದ್ದೆ ಮಾಡಬೇಡಿ, ಬೇರೆ ಟೈಮ್ ಕಳಿಸ್ಕೊಡಿ ಪರವಾಗಿಲ್ಲ ಅಂತ. ಇಲ್ಲ ಸೋದರಿ ನಿದ್ದೆನೇ ಬರಲ್ಲ ನಾನು, ಜ್ಯೇಷ್ಠವರೇ ನಿದ್ದೆನೇ ಬರಲ್ಲ ನನಗೆ ಅಂದರು ಪಾಪ.
ಹ್ಮ್ ಹ್ಮ್.
ತುಂಬ ಕ್ಲೋಸು, ಅನೇಕ ವಿಷಯಗಳನ್ನ ಹಂಚ್ಕೊಳ್ಳೋರು ಅವರು. ಅಣ್ಣ ಹೇಳಿದ ಪಾಠನೇ ಅದು. ನನ್ನ ಪಾಠ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕಮ್ಮ, ವಿಮರ್ಶೆ ಬಂದರೆ ಬರಲಿ ಅಂತ ಎಷ್ಟೋ ಒಳ್ಳೆ ಮಾತು ಹೇಳೋರು.
ಅಷ್ಟೇ
ಅದು ಅದು ಹಾಗೆ ನಡ್ಕೊಂಡವರು. ಬಹುಶಃ ಕವಿಗಳಂದ ತಕ್ಷಣ ಬೇರೆ ಬೇರೆ ಒಳಗಿಂದೇ ವ್ಯಕ್ತಿತ್ವ ಇರುತ್ತೆ, ಹೊರಗಿಂದೇ ವ್ಯಕ್ತಿತ್ವ ಬೇರೆ ಇರುತ್ತೆ. ಬಟ್ ಕವಿತೆನೇ ಅವರಾಗಿದ್ದರು, ಅವರೇ ಕವಿತೆ ಆಗಿದ್ದರು ಅವರು.
ಹ್ಮ್ ಹ್ಮ್ ಹ್ಮ್.
ಬರ್ಕೊಟ್ರು ವಚನಗಳ ಬಗ್ಗೆ, ದಾಸರ ಪದ, ಗಮಕ. ನಾನು ಹೇಳಿದ್ನಲ್ಲ, ಸುಗಮ ಸಂಗೀತ ಅನ್ನೋದು ಆ ಗಮ ಗಮಕದ ಆಧುನಿಕ ರೂಪ ಅಂತ ನಾನು ಹೇಳೋದು.
ಹ್ಮ್.
ಇವತ್ತು ಅದೇ ಹೇಳೋದು, ಯಾವತ್ತಿಗೂ ನಾನು ಅದೇ ಹೇಳೋದು.
ಹ್ಮ್ ಹ್ಮ್.
ಸೊ ಕಾವ್ಯ ಗಾಯನ ಕಲೆ ಸ್ಥಳ ಅಂತ ಹೇಳಿದ್ನಲ್ಲ ನಿಮಗೆ, ಅಲ್ಲಿಂದ ನಾನು ಅನುಭವ ಕಲ್ತಿದ್ದು, ಓದಿದ್ದು, ಅನುಭವ ಕಲ್ತಿದ್ದು.
ಹೌದು. ಹ್ಮ್.
ಸೊ ಅಲ್ಲಿಂದ ವಚನಗಳ ಬಗ್ಗೆ, ಸಂಪ್ರದಾಯ ಗೀತೆಗಳು, ಸಂಪ್ರದಾಯ ಗೀತೆಗಳು ಕೂಡ ಅಷ್ಟೇ, ಜನಪದ ಗೀತೆಗಳು ಹೇಗೆ ಮೂಲವೋ ಹಾಗೆ ಸಂಪ್ರದಾಯ ಗೀತೆಗಳು ಕೂಡ ನಮ್ಮ ಆಚಾರ ಸಂಸ್ಕಾರದ ಮೂಲ, ಶಿಷ್ಟ ಸಂಗೀತದ ಮೂಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಕರೆಕ್ಟು.
ಹಾಗಾಗಿ ಅದು ಸಂಪ್ರದಾಯ ಗೀತೆಗಳು, ವಚನಗಳು, ಭಾವಗೀತೆಗಳು, ಅಂತಃಪುರ ಗೀತೆಗಳು, ಗಜಲ್ಗಳು, ಕೊನೆಗೆ ನಿರೂಪಣೆ. ಒಂದು ಕಾರ್ಯಕ್ರಮ ಅಂದರೆ ನಿರೂಪಣೆ ಹೇಗೆ ಮಾಡಬೇಕು, ಕಂಪೋಸಿಂಗ್ ಹೇಗೆ ಮಾಡಬೇಕು.
ಹ್ಮ್.
ಪ್ರವೀಣ್ ಗೋಡ್ಖಿಂಡಿ ಎಷ್ಟು ಒಳ್ಳೆ ಲೇಖನ ಬರೆದಿದ್ದಾರೆ, ಪ್ರವೀಣ್ ಡಿ ರಾವ್ ಬರೆದಿದ್ದಾರೆ, ಮುದ್ದು ಮೋಹನ್ ಬರೆದಿದ್ದಾರೆ, ಎಷ್ಟು ಒಳ್ಳೆ ಲೇಖನ ಬರ್ಕೊಡ್ತಾರೆ I A S officer ಅವರು. ಸು ದಾಸರ ಪದನ ಹೆಂಗೆ ಹಾಡಬೇಕು, ಹಿಂದೆ ಹೆಂಗೆ ಬಂತು, ಇವಾಗ ಹೆಂಗೆ ಬಂತು, ಹೇಗೆ ಮಾಡೋ ಅಂಥ ವಿಷಯಗಳು. ಇನ್ನೊಬ್ಬರು ಆಮೇಲೆ ವೆಂಕಟೇಶ ಗೋಡ್ಖಿಂಡಿ ಅಂತ ಹೇಳಿ ಧಾರವಾಡದವ್ರು, ಇಡೀ ಕರ್ನಾಟಕದಲ್ಲಿ ಎಲ್ಲರ ಕೆಲವು ಲೇಖನ ಬರ್ಸಿದ್ದೀವಿ.
ಹ್ಮ್ ಹ್ಮ್.
ಅಮೆರಿಕದಲ್ಲಿ ಇದ್ದವರು ಬರ್ಕೊಟ್ಟಿದ್ದಾರೆ, ಕೆನಡಾದಲ್ಲಿದ್ದವರು, ಈ ಪರಮೇಶ್ವರ ಹೆಗಡೆ ತಮ್ಮ ವಿನಾಯಕ್ ಹೆಗಡೆ ಇದ್ದಿದ್ದಾರೆ, ಅವರು ಬರ್ಕೊಟ್ಟಿದ್ದಾರೆ.
ಓಕೆ. ಹ್ಮ್.
ಸಾಹಿತ್ಯ, ಸಂಗೀತ, ಕಂಪೋಸಿಂಗ್ ಎಲ್ಲರ ಬಗ್ಗೆ. ನಾನು ನಾನು ಎಷ್ಟು ಕಷ್ಟಪಟ್ಟೆ ಸುಗಮ ಸಂಗೀತಕ್ಕೆ.
ಹ್ಮ್.
ಒಂದೊಂದು ನನಗೊಂದು ಆಕಾರ ಗ್ರಂಥನೇ ಇರಲಿಲ್ಲ ನನಗೆ ರೆಫರೆನ್ಸ್ಗೆ. ನಾನು ನೆಕ್ಸ್ಟು ಮಾಡೋರಿಗೆ ಏನು ಇದು ಓದಿದ್ರೆ ಕಂಪ್ಲೀಟ್ ಅವ್ರಿಗೆಲ್ಲ ಸಿಕ್ಕಲಿ ಅಂತ ಹೇಳ್ಬಿಟ್ಟು ಕಂಪೋಸಿಂಗು, ನಿರೂಪಣೆ, ಧ್ವನಿ, ಪ್ರತಿಯೊಂದ್ರ ಬಗ್ಗೆ ಬರ್ಕೊಟ್ಟೆ ಹಿಂದೂಸ್ತಾನಿ ಸಂಗೀತ.
ಡೀಟೇಲ್ ಸಿಗತ್ತೆ. ಹ್ಮ್.
ಕೊನೆಗೆ ಗಜಲ್, ಕನ್ನಡ ಗಜಲ್ ಅಂತ ಇವಾಗ ಒಂದು ಹೊಸ ಒಂದು ಈ ಗಜಲ್ಗೆ ಬರಿತಾ ಇದ್ದೀನಿ ನಾನು. ನಾನು ಎರಡು ಸಾವಿರದ ಆರರಲ್ಲಿ ರವೀಂದ್ರ ಹಂದಿಗನವರು ಅಂತ ಅವರಿಗೆ ಗಜಲ್ ಬರ್ಕೊಟ್ಟೆ.
ಓಕೆ. ಗಜಲ್ ಬರ್
ಆಗ ಗಜಲ್ ಬಗ್ಗೆ ಓದಿದ್ದೆ ನಾನು. ಗಜಲ್ ಅಂದರೆ ಏನು, ಅದ್ರ ಪ್ರಕಾರ ಏನು, ಹೇಗಿರುತ್ತೆ, ಅದರ ಜೀವ ಏನು, ಅದರ ಅದಕ್ಕೊಂದು ಸೂತ್ರ ಇದೆ, ಆ ಸೂತ್ರ ಏನು, ಅದೆಲ್ಲ ನಾನು ಓದಿದ್ದೆ, ಸಾಹಿತ್ಯಿಕವಾಗಿ ಓದಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನನಗೇನು ಉರ್ದು ಬರಲ್ಲ ಆಯಿತಾ, ಹಿಂದಿನೂ ಸ್ವಲ್ಪ ಓದು ಓದಿದಷ್ಟೇ ಹಿಂದಿ ಬರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೇ ನನಗೆ ಬೇರೆ ಬೇರೆ ಗೊತ್ತಲ್ಲ ನನಗೆ. ನಮ್ಮ ಕನ್ನಡ ಕರ್ನಾಟಕ ಸಂಗೀತದ ಜಾವಳಿಗಳು, ಪದ, ಅದೆಲ್ಲ ಶೃಂಗಾರ ಗೀತೆಗಳು, ಅದು ದೈವಿಕವಾಗಿದೆ, ಇದು ಲೌಕಿಕವಾಗಿದೆ.
ಗೊತ್ತಿರುತ್ತೆ. ಹ್ಮ್. ಕರೆಕ್ಟ್.
ಸೊ ಹಾಗಾಗಿ ಇಂತಹ ಒಂದು ಪ್ರಕಾರ ಏನಿದೆ, ಅದು ಸೂತ್ರ ಏನಿದೆ, ಗಜಲ್ಗೆ ಏನು ಒಂದು ಕಾವ್ಯದ ಒಂದು ಮೀಮಾಂಸೆ ಇದೆ, ಹೀಗೆ ಇರಬೇಕು ಅಂತ ಇರುತ್ತೆ, ಅದೆಲ್ಲ ನಾನು ಓದಿದ್ದೆ.
ಹ್ಮ್ ಹ್ಮ್.
ಅದೆಲ್ಲ ಅದ್ರ ಬಗ್ಗೆ ಒಂದು ಲೇಖನ ಅಂತಪುರ.
ಹ್ಮ್ ಹ್ಮ್.
ಆಗ ಇದೆಲ್ಲ ಆದಾಗ ಏನಾಯಿತು, ಎಲ್ಲ ಲೇಖನ ಬರ್ಕೊಟ್ರು, ಕೆಲವು ನನ್ನ ಬಗ್ಗೆ ಬರ್ಕೊಟ್ರು.
ಹ್ಮ್.
ನನಗೂ ಅಲ್ಲಿ ಅಧ್ಯಯನ, ಅನುಭವ, ಅಭಿನಂದನೆ ಅಂತ ಮೂರು ಭಾಗ ಮಾಡಿದ್ರು. ಅಧ್ಯಯನದಲ್ಲಿ ಇದೆಲ್ಲ ಬಂತು.
ಓಕೆ.
ಅನುಭವದಲ್ಲಿ ನನ್ನ ಜೊತೆ ಕೆಲಸ ಮಾಡಿದವರು, ಯಾರ ಜೊತೆ ಕೆಲಸ ಮಾಡಿದ್ವಿ ನಾನು, ನನ್ನ ಜೊತೆ ಯಾರು ಕೆಲಸ ಮಾಡಿದ್ರು ಅವ್ರದ್ದೊಂದು, ಕೊನೆ ಅಭಿನಂದನೆ ಅಂತೆಲ್ಲ ಬಂತು.
ಹ್ಮ್ ಹ್ಮ್.
HSV ನನ್ನ ನನ್ನ ಮೇಲೆ ಬರೆದಂತಹ ಒಂದು ಕವಿತೆ ಪಾಪ. ಅರವಿಂದರ ಅಂತಃಕರದ ಗಿಳಿಯೇ, ಅಕ್ಕರೆಯ ತಳಿಯೇ, ಮಾತು ಚಿಲಿಮಿಲಿ ಮೌನ, ಮಾತೇ ಕಟ್ಟಿ ತೂಗಿದ ತೊಟ್ಟಿಲು, ಪುಟ್ಟ ತಾಯಿಗೆ ಮನೆ ತುಂಬ ಮಕ್ಕಳು, ಹುಟ್ಟಿನಿಂದಲೇ ಬಂದ ತಾಯ್ತನ, ಅರಳುವ ಹೂಗಳ ಹಗುರಾಗಿ ಹಿಡಿದು ಮಿಡಿದು ಅಳ್ಳಲಾಯಿ ಹಾಡಿ ಹಸಿದಾಗ ಅನ್ನ ಉಣ್ಣಿಸಿ ಕಣ್ಣು ತೆರೆಸಿದ ಸಹಜ ಕರುಣಿ, ಹೊರಗೆ ಅಂಗಳದಲ್ಲಿ ಬಗೆಬಗೆಯ ಆಲಾಪ,
ಹ್ಮ್ ಹ್ಮ್. ಹ್ಮ್.
ಗಿಲಿಗಿಲಿ ಗಿಲಕಿ ನಿರ್ಮಲ ನಗೆ, ಸದಾ ಅನ್ನಪೂರ್ಣೆಯ ಆರೋಗಣೆ, ಬರುವ ಕವಿತೆಗೆ ಉಡಿಸಿ ತೊಡಿಸಿ ನಲಿವ ಮಮಕಾರ, ಅಣ್ಣ ಎಂದು ಎದೆಯಾಳದಿಂದ ಕರೆಯುವ ಒಲವಿನ ಅಕ್ಕರಿತಿ, ನನ್ನವಳು ನಿನಗತ್ತಿಗೆ ಎಂದೋ ಒಂದು ದಿನ ನೀಡಿದ ಬಿಸಿ ಬಿಸಿ ಕಾಫಿ ಬೋಂಡದ ಹದವ ಎಂದೂ ಮರೆಯದ ಮಮತೆಯ ಮಗಳೇ,
ಹ್ಮ್ ಹ್ಮ್. ಹ್ಮ್ ಹ್ಮ್.
ದಡಕ್ಕೆ ಕಡೆ ಹಾಯಿಸುವ ತಲೆಯೊನೆವ ತಾವರೆಯ ಮುಗುಳೆ, ನಿನ್ನ ಒಳಗರುಳ ಮೊರೆಯೆಂದೂ ನಿಲ್ಲದಿರಲೆಂದು ಅಕ್ಕರೆಯ ತಂಗಿ ಇರಲಿ, ಕಡೆವರೆಗೆ ಹೀಗೆ ಗರತಿ ಗೌರವದ ಸಹಜ ಕರುಣಾಭಂಗಿ. ಈಗ ನೋಡಿ, HSV ಕಾವ್ಯ ಅರ್ಥ ಆಗುತ್ತೆ, ಬೇರೆ ಬೇರೆ ನಿಮಗೆ ಕೆಲವು ಅನೇಕ ಕಾವ್ಯಗಳು ಅರ್ಥ ಆಗಲ್ಲ, ಅದು ವ್ಯಾಖ್ಯಾನ ಬೇಕು.
ಹ್ಮ್ ಹ್ಮ್.
ಎಷ್ಟು ಇವ್ರು ಹೊಸ ಹೊಸ ಪ ಅಕ್ಕರಿತಿ ಅಂತಾರೆ ಇವರೇ, ಅಂತಃಕರಣದ ಗಿಳಿ ಅಂತಾರೆ.
ಕರೆಕ್ಟು.
ಅಂತಃಕರಣ ಬೇರೆ, ಗಿಳಿ ಬೇರೆ.
ಗಿಳಿವು. ಹ್ಮ್.
ಅಂತಃಕರಣ ಅನ್ನೋದು ಎಂಥ ಒಂದು ಒಳ್ಳೆ ವರ್ಡ್ ಅದು, ಮನುಷ್ಯನಿಗೆ ಬೇಕಾದ ಮನುಷ್ಯನಿಗೆ ಇರಬೇಕಾದಂಥದ್ದು.
ಕರೆಕ್ಟ್.
ಹಾಗಾಗಿ ಅವರ ಕವಿತೆಯೊಳಗೆ ನಾನೇ ನಾನೇ ಇಳಿದು ಅವ್ರನ್ನ ನೋಡ್ತಾ ಇದ್ದೀನಿ, ನಾನು ನನ್ನೇ ನೋಡ್ತಾ ಇಲ್ಲ. ಇನ್ನೊಬ್ಬರನ್ನ ನೀವು ಒಂದು ಮ ನೋಡಬೇಕಾದ್ರೆ ನಿಮ್ಮಲ್ಲಿ ನಿಮ್ಮ ಮನಸ್ಸು ಹೇಗಿರುತ್ತೆ ತುಂಬ ಮುಖ್ಯ.
ಕರೆಕ್ಟ್. ಹ್ಮ್ ಹ್ಮ್.
ನನ್ನ ನನ್ನ ಗುರುಗಳು ಹೇಳೋರು, ನಮ್ಮ ಕನ್ನಡಿ ಶುಭ್ರವಾಗಿದ್ದರೆ ಮಾತ್ರ ನಮಗೆ ಪ್ರತಿಬಿಂಬ ಕಾಣಿಸುತ್ತೆ. ನಮ್ಮ ಕನ್ನಡಿ ನಮ್ಮ ಅಂತಃಕರಣ ಅಥವಾ ನಮ್ಮ ಮನಸ್ಸು ಅನ್ನೋ ಕನ್ನಡಿ ಬರೀ ಧೂಳು ತುಂಬಿಕೊಂಡಿದ್ರೆ ಅದು ಏನೂ ಆಗಲ್ಲ.
ಹ್ಮ್ ಹ್ಮ್.
ಅದಕ್ಕೆ ಆವ ಆಗಾಗ ಅವಾಗವಾಗ ಎವ್ರಿ ಡೇ ಆ ಕನ್ನಡಿನ ಒರೆಸಿ ಒರೆಸಿ ಇಟ್ಕೋಬೇಕಂತೆ. ನಮ್ಮ ಮನಸ್ಸು ಮ ನಮ್ಮ ಮಾತು ಶುಭ್ರ ಆಗಿರ್ಬೇಕಾದ್ರೆ ನಾವು ಯಾವಾಗಲೂ ಸ್ನಾನ ಅನ್ನೋದು ಮೈಗೆ ಮೈಗಲ್ಲ, ಅದು ಮನಸ್ಸಿಗೆ ಸ್ನಾನ.
ಕರೆಕ್ಟ್. ಹ್ಮ್. ಕರೆಕ್ಟ್.
ಮೈಗೆ ಸೋಪ್ ಹಚ್ಚಿದ್ರು ಮನಸ್ಸು ಶುಭ್ರ ಹಾಕ್ಬೇಕಾದ್ರೆ ಬೇರೆ ಏನೋ ಒಂದು ಪರ್ಸ್ನಾಲಿಟಿ ಇದೆ ಅದಕ್ಕೆ.
ಮನಸ್ಸು ಶುದ್ಧವಾಗಿರ್ಬೇಕು.
ಹಾಗಾಗಿ ಶುಭ್ರವಾದಂತಹ ಸ್ನಾನ ಮಾಡಿದಂಥ ತಪಸ್ವಿ ನಮ್ಮಣ್ಣ ಯಾವತ್ತು.
ಸಾಕಷ್ಟು ವಿಚಾರಗಳನ್ನು ನೀವು ಹಂಚ್ಕೊಟ್ರಿ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಖ್ಯವಾಗಿ ನಾನು ಆಗಲೇ ಇಂಟ್ರೊಡಕ್ಷನಲ್ಲಿ ಹೇಳಿದ್ದೆ, ನಿಮ್ಮ ಹೆಸರಿನ ಜೊತೆಗೆ ನಾನು ಹೇಳಿದ್ದೆ ಡಾಕ್ಟರ್ ಜಯಶ್ರೀ ಅರವಿಂದ್ ಅಂತ. ಸೊ ಅರವಿಂದ್ ಅನ್ನುವಂಥ ಹೆಸರು ಬಂದು ನಿಮ್ಮ ಹಸ್ಬೆಂಡಿನ ಹೆಸರೇ ಆಗಿದೆ. ಸೊ ನಾನು ಇದು ಈ ಶೇಡಲ್ಲಿ ನಾನು ಮಾತಾಡ್ತಾ ಹೋಗೋದಾದರೆ, ನಿಮ್ಮ ಮಾವನವರಿಗೆ ನೀವು ಹೇಳಿದಂಥ ಮೊದಲ ಸುಳ್ಳು ನೆನಪಿದ್ಯಾ ಮ್ಯಾಮ್ ನಿಮಗೆ? ದೋಸೆ ಕಡಿಯಕ್ಕೆ ಬರುತ್ತೆ ಅಂತ. ನನಗೆ ಆ ದಿನಗಳನ್ನು, ಆ ಶೇಡನ್ನು ಒಮ್ಮೆ ನೆನಪು ಮಾಡ್ಕೋಬೋದಾ ಅಂತ ಹೇಳ್ಕೊಂಡು.
ಹೌದು.